ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.
Cooking challenge.
Cooking ಚಾಲೆಂಜು, ಅದರಲ್ಲಿ ನಾವಿಬ್ಬರು ಯಾರು 1 ಅವರಲ್ಲಿ ಮುಗಿಸ್ತೀವಿ ಅಂತ ಚಾಲೆಂಜ್, ಆಯಿತಾ? ಇವತ್ತಿನ ಬ್ಲಾಗ್ಗೆ ನಿಮ್ಗೆಲ್ರಿಗೂ ಸ್ವಾಗತ, ಸುಸ್ವಾಗತ.
ಅಯ್ಯೋ.
ಅನಿ, ನಿಂದು ಲಾಸ್ಟ್ ವಿಡಿಯೋಗಳನ್ನ ನಾನು ಹೇಳ್ಬಿಟ್ಟಿದ್ದೆ ಅಪ್ಪಿ ಅವ್ರಿಗೆ, ನೀನೊಂದ್ಸರಿ ಕನ್ಫರ್ಮ್ ಮಾಡ್ಬಿಡಪ್ಪ.
ಏನು?
ಏನಪ್ಪ ಅಂತ ಅಂದರೆ, ಪಾಪ ಅವ್ಳು ಮಾಡಿದ್ದು ಫಸ್ಟ್ ವಿಡಿಯೋ, ಸೆಕೆಂಡ್ ವಿಡಿಯೋಗಳೆಲ್ಲ ಫುಲ್ಲು ಏನಾಯ್ತು?
ವೈರಸ್ ಆಗಿ ಲ್ಯಾಪ್ಟಾಪ್ ಅಲ್ಲಿ ವೈರಸ್ ಅಟ್ಯಾಕ್ ಆಗಿ ಎಲ್ಲ ಡಿಲೀಟ್ ಆಗೋಯ್ತು.
ಇಲ್ಲ, ಅದು ಒಂದಲ್ಲ, ಎರಡು ವಿಡಿಯೋಸ್.
Antivirus attack.
ಮತ್ತೆ ಅದಕ್ಕೆಲ್ಲ ವೈರಸ್ ಎಲ್ಲ ಹಾಕಿಸಿ ಎಲ್ಲ ರೆಡಿ ಮಾಡಿಸ್ಕೊಂಡು.
ಆಂಟಿವೈರಸ್.
ಆಂಟಿವೈರಸ್ ಹಾಕ್ಸಿರೋದು. ಆಂಟಿವೈರಸ್, ಅವಳಿಗೆ ಆಂಟಿವೈರಸ್ ಅಟ್ಯಾಕ್ ಆಗ್ಬಿಟ್ಟು ಏನು ಮಾಡೋಕ್ಕಾಗಲ್ಲ. ಎರಡು ವಿಡಿಯೋ ಸುಮ್ಮನೆ ಹಾಳಾಗ್ಬಿಡ್ತು. ಅದು ತುಂಬ ಚೆನ್ನಾಗಿ ತುಂಬ ಎಫರ್ಟಾಗಿ ಮಾಡಿದ ವೀಡಿಯೋಸ್ಗಳು ಹಾಳಾಯಿತು ಅಂದರೆ ಸಖತ್ ಬೇಜಾರಾಯಿತು.
ನೆಕ್ಸ್ಟ್ ಟೈಮ್ ಮಾಡೋದು.
ಅದಕ್ಕೆ ಈಗ ಇವತ್ತು ಫಸ್ಟ್ ವಿಡಿಯೋ ಮಾಡಿದ್ದಾಳೆ ಇವತ್ತು. ಲಾಸ್ಟ್ ಟೈಮಲ್ಲಿ ತುಂಬ ಹೇಳಿ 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 ಏನು ದೃಷ್ಟಿ ಆಗ್ಬಿಡ್ತೇನೋ ಗೊತ್ತಿಲ್ಲ ನಂದೇ ನಿಮಗೆ.
ಏಯ್.
ಒಂದ್ಸರಿ ಬೇಜಾರಾಗುತ್ತೆ. ಎಷ್ಟು ಬೇಜಾರಾಯಿತು ಅಂದರೆ, ಯಾರಿಗೇ ಆಗಲಿ ಅಷ್ಟೊಂದು ಹೋಗಿ ಘಂಟಾನ್ಗಟ್ಲೆ ಓಡಾಡಿಕೊಂಡು ಅಷ್ಟೊಂದೆಲ್ಲ ಎಫರ್ಟ್ ಹಾಕಿ
ಅವ್ಳು ಹುಷಾರ್ ತಪ್ಪೆ ಬಿದ್ಬಿಟ್ಟು.
ಹ್ಞೂ, ಕಿಲೋಮೀಟ್ರ್ಗಟ್ಟಲೆ ನಡೆದು ಆ ಟಾಸ್ಕ್ನ ಕಂಪ್ಲೀಟ್ ಮಾಡಿ ಅವಳಿಗೆ ಹುಷಾರು ತಪ್ಪಿ ಹೋದ ಸೋಮವಾರ ಅವಳು ಹುಷಾರು ತಪ್ಪಿ ಮಲಗಿರೋದು. ಇವತ್ತು ಭಾನುವಾರ, ಇನ್ನೂ ಕರೆಕ್ಟಾಗಿ ಹುಷಾರಾಗಿಲ್ಲ, ಆಯಿತಾ? ಇವತ್ತು ಮತ್ತೆ ಹೊಸದಾಗಿ ಮಾಡಿದ್ದಾಳೆ. ಎಲ್ಲ ಕರೆಕ್ಟ್ ಮಾಡಿಕೊಟ್ಟಿದ್ದೀನಿ ಅವಳಿಗೆ ಕರ್ಕೊಂಡೋಗಿ, ಆಯಿತಾ? ಸಿಟಿಗೆ ಹೋಗಿ ರೆಡಿ ಮಾಡಿಸ್ಕೊಟ್ಟಿದ್ದಾಯ್ತು. ಇನ್ನು ಮುಂದೆ ಅವಳಿಗೆ ಒಳ್ಳೇದಾಗಲಿ ಅಂತ ಹರಸ್ತಾ, ಆಲ್ the best ಅಪ್ಪಿ ಈಗ, ಆಯಿತಾ? ಒಂದೊಂದ್ಸರಿ ಹಂಗೆ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ಆಯಿತಾ? All the best.
ಐಟಮ್ಸ್ಗಳು ಬಂದು ಚಿಕನ್ ಕಬಾಬು, KFC, biryani, chicken sambar ಮತ್ತು ಪೆಪ್ಪರ್ ಡ್ರೈ. ಈ ಐದಲ್ಲಿ ಯಾವುದಾದ್ರೂ ಒಂದು ಚೀಟ್ನ ಎತ್ಬಿಟ್ಟು ಯಾವ್ದು ಬರುತ್ತೆ ಅದನ್ನ ಮಾಡೋದು.
ಚೀಟಿನ ಚಿಟ್ಟನದ ನಂಗೆ ಗೊತ್ತಿರಲಿಲ್ಲ. ಕೊಡು, ಕೊಡ್ತೀನಿ, ನೀನು ಬರೀ ಈಗ ನೀನು.
ಆಫ್ ಮಾಡ್ತೀವಿ ಅದೇನೋ. ಅರ್ಧ ಗಂಟೆಲಿ ಐಟಮ್ಸ್ ಎಲ್ಲ ರೆಡಿ ಮಾಡಿ.
ಅಯ್ಯೋ, ನೀನು ಹೇಳೋದೇ ಒಂದು ಗಂಟೆ ತಗೊಂಡು ಇನ್ನು ಅರ್ಧ ಗಂಟೆಲಿ ಎಲ್ಲಿ ಮಾಡಕ್ಕೆ? ಮಾಡು, ಬರಿ ಬರೀ ಈಗ.
ಮಾಡು ಮಗು.
ಮಾಡು ಮಗು, ಮಾಡು, ಅದನ್ನ ಮಾಡು. ಅವಳು ಕರೆಕ್ಟಾಗೆ ಮಾಡ್ತಾಳೆ ಪಾಪ, ಮಾಡು. ಏನು ಬೇಕನಿ?
ನನಗೆ KFC ಇಲ್ಲ ಕಬಾಬ್, ಎರಡರಲ್ಲಿ ಒಂದು ಬರಲಿ, ಬೇಗ ಆಗ್ಬಿಡುತ್ತೆ.
ಓ ಮೈ ಗಾಡ್, ಏನು ಮಾಡಲಿ ನಾನು? ಏನು ಬಂತು?
ನೀನ್ first.
ತೋರ್ಸು, ತೋರ್ಸು.
ನೀನ್ first.
ತೋರ್ಸವ್ವ. ಸಾಂಬಾರ್.
ನಂಗೆ KFC.
ನಂದು ಸಾಂಬಾರ್ ಬಂದಿದೆ, ಅಲ್ಲಿ KFC ಬಂದಿದೆ.
ನಂಗೆ
ಏನು ತೊಂದರೆ ಇಲ್ಲ, ಚೆನ್ನಾಗಿದೆ. ಈಗ ನಂದು ಲೇಟ್ ಆಗುತ್ತೆ, ನಿಂದು ಲೇಟ್ ಆಗುತ್ತೆ, ಮ್ಯಾರಿನೇಟ್ ಮಾಡ್ಬೇಕಲ್ಲ.
ನನಗೆ ನಾನ್ ನಾ ಚೆನ್ನಾಗಿ ಮಾಡೋದು ನನಗೆ ಬಂತು ಐಟಮ್, ಅವ್ರು ಚೆನ್ನಾಗಿ ಮಾಡೋದು ಅವ್ರಿಗೆ ಬಂದಿದೆ ಐಟಮ್. ನೋಡೋಣ.
ಸರಿ ಸರಿ, ಈಗ ಕಾಫಿ ಕುಡಿದು ಟಾಸ್ಕ್ನ ಸ್ಟಾರ್ಟ್ ಮಾಡೋಣ, ಆಯ್ತಾ? ಓಕೆ, ಆವಾಗ ಟೈಮಿಂಗ್ಸ್ ಹೇಳೋಣ, ಈಗ ಸದ್ಯಕ್ಕೆ ಬೇಡ. ಈಗ ಫಸ್ಟು ಕಾಫಿ ಕುಡಿಯೋಣ, ಸ್ವಲ್ಪ ಕೆಲಸ ಐತೆ. ಕಾಫಿ ಕುಡಿದ್ಬಿಟ್ಟು ಆಮೇಲೆ ಟಾಸ್ಕ್ನ ಸ್ಟಾರ್ಟ್ ಮಾಡೋಣ.
ಐಟಮ್ಸ್ ಹೇಳ್ಬೇಕಾ?
ಹ್ಞೂ, ಹೇಳು ನೀನು.
ಅಮ್ಮ, ನಿಮ್ಮ ಥರ ಹೇಳಕ್ ಬರಲ್ಲಮ್ಮ.
ಹೆಂಗೆ ಹೆಂಗೆ ಆಗುತ್ತೆ ಹಂಗೆ ಹೇಳು.
ಇಲ್ಲಿ KFC ಮಾಡೋಕ್ಕೆ ಚಿಕನ್ ತೊಗೊಂಡಿದ್ದೀನಿ, ಕಾರ್ನ್ಫ್ಲೋರು, ಇದು ಮೊಟ್ಟೆ, ನಿಂಬೆಹಣ್ಣು, ಉಪ್ಪು, ಇದು ಅಚ್ಚ ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ಪುಡಿ, ಮೈದಾ ಹಿಟ್ಟು, ಇದು ಅಕ್ಕಿ ಹಿಟ್ಟು, ಇದು ನೀರು ಡಿಪ್ ಮಾಡ್ಕೊಳ್ಳೋಕ್ಕೆ, ಇದು ಓಟ್ಸು, ಇಲ್ಲಿ ವಿನಿಗರು, ಇದು ನೂಡಲ್ಸ್ ಮಸಾಲ, ಇದು ಏನು ಸೋಯಾ ಸಾಸು, ಇದು ಕೆಚಪ್ಪು, ಎಣ್ಣೆ ಅಷ್ಟೆ.
ನಾನು ಚಿಕನ್ ಸಾರು ಮಾಡೋದಕ್ಕೆ ನಾನು ತೊಗೊಂಡಿದ್ದೀನಿ ಚಿಕನ್ ಸಾಂಬಾರು. ನನಗೆ ಬಂದಿರೋ ಟಾಸ್ಕಲ್ಲಿ ಚಿಕನ್ ಸಾಂಬಾರು, ಚಿಕನ್ ತೊಗೊಂಡಿದ್ದೀನಿ. ಇಲ್ಲಿ ಹೆಚ್ಚು ಕಮ್ಮಿ ಒಂದೊಂದು ಕಾಲು ಕೆ ಜಿಯಷ್ಟು ಚಿಕನ್ ಇದೆ. ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿ, ಮನೇಲಿ ಮಾಡಿರೋಂಥ ಪುಡಿ, ಉಪ್ಪು, ಈರುಳ್ಳಿ ಫ್ರೈ ಮಾಡ್ಕೊಂಡು ಹಾಕೊಳ್ಳೋದಕ್ಕೆ. ಹಾಗೆ ಕೈ ಎಣ್ಣೆ ತೊಗೊಂಡಿದ್ದೀನಿ. ಕೈ ಎಣ್ಣೆನ ನಾವು ಚಿಕನ್ ಸಾಂಬಾರು ಮಾಡೋದಕ್ಕೆ ಉಪಯೋಗಿಸ್ತೀವಿ. ಹಾಗೆ ತೆಂಗಿನಕಾಯಿ ಒಂದು ಅರ್ಧ ಹೋಳಷ್ಟು, ಕೊತ್ತಂಬರಿ ಸೊಪ್ಪು, ಏಲಕ್ಕಿ, ಚಕ್ಕೆ, ಲವಂಗ, ಒಂದು ಟೊಮೊಟೊ, ಮತ್ತು ಈರುಳ್ಳಿ ಫ್ರೈಗೆ ಪೆಪ್ಪರು, ಅಚ್ಕಾರದ ಪುಡಿ, ಕೊತ್ತಂಬರಿ ಸೊಪ್ಪು. ಇಷ್ಟು ನನ್ನ ಇಂಗ್ರೀಡಿಯೆಂಟ್ಸು. ಎಣ್ಣೆ ತೊಗೊಂಡಿದ್ದೀವಿ. ಇವಳು ಇದು ಮ್ಯಾರಿನೇಟ್ ಮಾಡ್ಕೊಳ್ಳೋ ತನಕ ನಾನು ನಿನ್ ಸ್ಟೋನ ಯೂಸ್ ಮಾಡ್ಕೊಂತೀನಿ.
ಏ ಕಳ್ಳಿ,
ಇನ್ನೇನು ಮಾಡೋಕ್ಕಾಗಲ್ಲ. ಒಂದು ಕಡೆ ನಾನು ಚಿಕನ್ನ ಫ್ರೈ ಮಾಡ್ಕೊತೀನಿ, ಇನ್ನೊಂದು ಕಡೆ ಈರುಳ್ಳಿನ ಫ್ರೈ ಮಾಡ್ಕೊತಿರ್ತೀನಿ. ನಮ್ಮದು
9:05,
ಸ್ಟಾರ್ಟ್ ಆಯಿತು.
ಈಗ ನಾನು ಇನ್ಸ್ಟಾನ ಯೂಸ್ ಮಾಡ್ಕೊಂತೀನಿ.
10:05ರಷ್ಟರಲ್ಲಿ ಮುಗಿಸ್ಬೇಕು.
ಎಷ್ಟು ಕರೆಕ್ಟಾಗಿ ಟೈಮು?
ಟೈಮು 9:05 ಆಗಿದೆ ಕರೆಕ್ಟಾಗಿ ಈಗ.
ಏಯ್, ಇಲ್ಲ, ಆನ್ ಮಾಡಲಿ, ರೆಗ್ಯುಲೇಟರ್ ಆನ್ ಮಾಡು, ರೆಗ್ಯುಲೇಟರ್ ಆನ್ ಮಾಡುವ.
ರೆಗ್ಯುಲೇಟರ್ ಆನ್ ಮಾಡ್ಕೊಂಡಿಲ್ಲ, ಅಡುಗೆ ಮಾಡ್ತಾರೆ. ಅಯ್ಯೋ ಪಿಂಕು ಬಾ, ನಮ್ಮ ಅಡುಗೆ ಮಾಡ್ಕೊಂಡು ನಾನು ಸ್ಟಾರ್ಟ್ ಮಾಡ್ಬಿಡೋಣ. ಫಸ್ಟ್ ಇದಕ್ಕೆ
ಈಗ ನಂದು ಫಸ್ಟು ಈರುಳ್ಳಿ ಫ್ರೈ ಮಾಡ್ಕೋಬೇಕು ಬಿತ್ತು. ಅಲ್ಲಿ ಒಂಚೂರು ಕೈ ಅಪ್ಪಿ.
ಅಮ್ಮ, ಇದು ವೇಸ್ಟ್ ಹಾಕೊಳ್ಳೋಕೆ ಇಲ್ಲಿ ಪ್ಲೇಟ್ ತಂದಿದ್ದೀನಿ ತಗೊಳ್ಳಿ.
ಅನಿ, ಕರೆಕ್ಟಾಗಿ ಟೆನ್ಷನ್ ಮಾಡ್ಕೊಂಡು ಎಲ್ಲಿಕ ಮಾಡಬೇಡ.
ವೇಸ್ಟ್ ಹಾಕೊಳ್ಳೋಕೆ ಅದು ನಿಮ್ಗೆ ಮರೆ ಕೈ ತೊಳಿತೀನಿ ಮರೆ.
ಕೊಡು. ನನ್ಗೆ ಲೋಟ ಕೊಡವ ಅನಿ, ಲೋಟ ಕೊಡವ ನಂಗೆ.
ನೀನೇನು ಮರ್ತಿಲ್ಲ ಅಲ್ವಾ ನಾನು?
ಹಂಗೆ ಲೋಟ ಲೋಟ ಚಿಕನ್ ಹಾಕೋತಾ ಇದ್ದೀನಿ ನಾನು. ನಂದು ತೋರ್ಸತ್ತೀನಿ, ನಿಮ್ಮ ಅಕ್ಕ ಒಬ್ಳದೇ ತೋರಿಸ್ತೀಯಾ?
ಲೋಟ ಬೇಕಾ? ಇಲ್ಲ ಇಲ್ಲ, ಅವಳು ತೋರ್ಸಿಲ್ಲ, ನನ್ ತೋರ್ಸ ಇಲ್ಲ, ಬರೀ ಮ್ಯಾರಿನೇಟ್.
ನೀನು ಕೈ ತೊಳ್ಕೊಳ್ಳೋದಿಲ್ಲ, ಇಲ್ಲೇ ತೊಳ್ಕೊಳವ ಚಿಕನ್ ಎಲ್ಲೈತೆ.
ಇದು ಕೈ ತೊಳಿಯಕ್ಕೆ ಒಂದು ಕಾಫಿ ತಗೊಳ್ಳಿ, ಹಾಕಿದ್ದು.
ನಾನು ಇದನ್ನ ಇಟ್ಕೊಂಡಿದ್ದೀನಿ. ಈ ರೀತಿ ಬಟ್ಟೆ ಕೈ ಒರೆಸ್ಕೊಳಕ್ ಬಟ್ಟೆ ಬೇಡವಾ ಹೇಳವ ನೀನು.
ಇಲ್ಲಿ ಕ್ಯಾಪ್ ಕೊಡ್ರು, ಪಿಂಕು ಕ್ಯಾಪ್ ಕೊಡು, ಬೇಗ ಮ್ಯಾರಿನೇಟ್ ಮಾಡ್ಬೇಕು.
ಕೊಡು ಕೊಡು, ಮ್ಯಾರಿನೇಟ್ ಮಾಡ್ಬೇಕು. ಇನ್ನ ನಂಗೆ ಹೆಚ್ಚು ಕಮ್ಮಿ ಕಾಲ್ ಭಾಗ ಇಲ್ಲ.
ಅರ್ಧ ಗಂಟೆ ಆದ್ರೂ ಮ್ಯಾರಿನೇಟ್ ಮಾಡ್ಬೇಕು. ಹಾಕೆ ಮಾಡ್ಬೇಡ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಲ್ಲ.
ಮಾಡ್ತಾವ್ರಂತ ಬೇಡ. ಅಯ್ಯೋ
ನಾನು ಚೆನ್ನಾಗಂತೂ ಮಾಡ್ತೀನಿ, ಅದಂತೂ ಕಾನ್ಫಿಡೆನ್ಸ್ ಇದೆ.
ಆಯ್ತು, ಮಾಡು. ನೀನು ಮಾಡೋದೇ ಬಂದಿರತ್ತಾನೆ.
ಪಿಂಕು ಕೂತಿದ್ಯಾ ತಾನೇ, ಹೇಳ್ಬೇಕಲ್ವಾ ಏನ್ ಮರ್ತಿದ್ದೀನಿ ಅಂತ.
ಈಗ ಪ್ರೀತಾ, ನಾನು ಮಸಾಲೆ ಇದನ್ನ ಫಸ್ಟ್ ಒಂಚೂರು ಉಪ್ಪು ಕೊಟ್ಬಿಡು ಬಂದೆ. ಏಯ್ ಪ್ರೀತಿ, ಯಾಕೆ ನೋಡಲ್ಲಿ ಏನು ಆನ್ ಮಾಡು, ಆಫ್ ಮಾಡ್ಬೇಡ ಪ್ರೀತು.
ಗಾಡಿ ವೇಸ್ಟ್ ಲೈಟ್ ಅದಕ್ಕೆ.
ನಾನು ಅನಿ, ನಾನು
ಪ್ರಿಯಾ, ಪ್ರಿಯಾ ತೆಗಿಬಾ, ಪ್ರಿಯಾ ತೆಗಿಬಾ, ಪ್ರಿಯಾ ಇಲ್ಲಿ ಇಲ್ಲಿ ತಗಿ ಕಪ್ಪಿ ತೆಗ್ದೆ.
ಏ ಬಿಡವಾ,
ಇಲ್ಲಿ ಇಲ್ಲಿ ಸೀಸೋ, ಇಲ್ಲಿ ಇಲ್ಲಿ ಹಿಂಗೆ ಸೀಸ್ಬೇಕು ಈರುಳ್ಳಿನ, ಅವಾಗ ಟೇಸ್ಟ್ ಬರುತ್ತೆ ಅಲ್ವಾ ಅಮ್ಮ?
ಇರ್ಲಿ ಬಿಡ. ಏನಂತ
ತಳಪಿನ ನೋಡಿ, ನಾನು ಕುಡಿದು ಮಾಡ್ಕೊಡ್ತಿದ್ದೀನಿ
ಏನ್ ಬೇಡ
ಪಾಪ ಅಂತ.
ಪ್ರೀತು, ತಡ. ನಾನು ಅಲ್ಲೇ ಇಟ್ಟಿದ್ದೆ, ಅಲ್ಲೇ ರುಬ್ಲಿ ಅಂತ ನಿನಗೆ ತಗೋ, ಇದು ರುಬ್ಕೊಡಿದ್ನ, ಸಣ್ಣ ರುಬ್ಬು, ಆ ಮೂರಲ್ಲಿ ಇಟ್ಬಿಡೋದ್ನ.
ಈಗ ಒಂದು ಪ್ಲೇಟ್ಗೆ ಪಿಕ್ಕು ಬಾಯಿ ಇಲ್ಲಿ ಮಾಡು, ಅವ್ರದ್ದೇ ಮಾಡ್ಬೇಡ.
ಆಯ್ತು, ಯಾಕಂತ ಇರ್ಲಿಲ್ಲ
ನಮಗೆ ಸೌಂಡ್ ವೀಡಿಯೋ ಮಾಡೋಕ್ಕಾಗಲ್ಲ ಇಲ್ಲಿ.
ಸೌಂಡ್ ಬಂದೈತೆ.
ಮುಟ್ಟೆ ಅಂಗಡಿ ಐತಿ ಅಲ್ಲೇ. ಹೌದಾ?
ಹಾಕ್ಬೇಕು.
ತೋರ್ಸು ತೋರ್ಸು
ಒಂಚೂರು
ಈ ಥರನಾ? ಈ ಥರ ತಿರ್ಗಿಸ್ಕೋಬೇಕಾ?
ನೋಡು, ಈ ನೋಡು,
ಹಾಕ್ಬೇಕು, ಹಾಕ್ಬೇಕು, ಹಾಕ್ಬೇಕು.
ಇವತ್ತೆಲ್ಲ ನೀರು ಸುಂಡಲ್ಲ ಅನ್ಕೋತಾನೆ.
ಇನ್ನೊಂಚೂರು ಅರಿಶಿನ ಹಾಕಿ, ಇನ್ನೊಂಚೂರು ಅರಿಶಿನ ಹಾಕಿ.
ಸಾಕು, ಪುಡಿ ಪುಡಿ ಪುಡಿಗೂ ಇತ್ತು ಕಣ, ಸುಮ್ಮನೆ ಬಾಯ್ ಮುಚ್ಕೊಂಡು.
ನಾನು ಹೇಳ್ದಂಗೆ ಮಾಡಿ, ಇವಾಗ ಚೆನ್ನಾಗಿ ಬರುತ್ತೆ.
ಸಾಕಲ್ವಾ
ನಿಂದಕ್ಕೆ ನಾನು ಸುದ್ದಿ ಬಂದಿದ್ದೀನ? ನಿನ್ ಹಿಂದಕ್ಕೆ ನಾನು ಸುದ್ದಿ ಬಂದಿದ್ದೀನ?
ಮಾ?
ಸಣ್ಣಗಾಗೈತವ.
ಹಾಕು. ಇದೇನು ಅನ್ನೋದು ಇದಕ್ಕೆ?
ಅನಿ, ನಿನ್ ಪಾತ್ರೆಗೆ ಹಾಕಂತ ಇದ್ದೀನಿ ನಾನು ಮಸಾಲೆನ.
ಇದೇನಿದೆ ಅನ್ನೋದು? ಅದು ಬೇಡ, ಅದೇನು ಬೇಡ.
ಬೇಡವಾ?
ಏನು ಅನ್ನೋದು ಇದು?
ಪ್ಲೇಟು.
ಎಂಟು ಎಂಥದು? ಏನನ್ನೋದಮ್ಮ? ನಂಗೆ ವರ್ಡೇ ಬರ್ತಾ ಇಲ್ಲ.
ನಂಗೂ ಗೊತ್ತಿಲ್ಲ. ಆಮೇಲೆ
ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಆಮೇಲೆ
ಅಮ್ಮ, ಒಂಚೂರು ಪೆಪ್ಪರ್ ಪೌಡ್ರು ಕೊಡಮ್ಮ.
ಈಗ ನಾವು ಬೇಕಾ?
ಹಾಂ, ಬೇಕು.
ಅವಾಗಲೇ ಶುಂಠಿ ಅಲ್ಲ, ನಾನು ಎಂತದ ಅರಿಶಿನ ಪುಡಿ ಕೇಳಿದ್ದಕ್ಕೆ ಹಂಗಂದೆ.
ಒಂಚೂರು ಕೊಡಮ್ಮ. ನಾನೇ ಕುಟ್ಕೊಟ್ಟಿರೋದು, ನನಗೆ ಕೇಳೋ ರೈಟ್ಸ್ ಇದೆ.
9:16ನಾ?
9:30ಗೆ ತೆಗಿತೀನಿ.
11 ನಿಮಿಷ ಆಗಿದೆ ನಾವು ಸ್ಟಾರ್ಟ್ ಮಾಡಿ ಅಲ್ವಾ? 11 ನಿಮಿಷ.
5.
9:05ಕ್ಕೆ ತಾನೇ ನಾವು ಸ್ಟಾರ್ಟ್ ಮಾಡಿದ್ದು. 9:05ಕ್ಕೆ. ಆಮೇಲೆ 9 ಗಂಟೆ ಅಂದ್ಬಿಟ್ಟು 10 ಗಂಟೆ ಕ್ಲೋಸ್ ಅಂದ್ಬೇಡಿ. ಆಮೇಲೆ 5 ನಿಮಿಷ ಅದು ಎಷ್ಟು ಇದಾಗುತ್ತೆ ಗೊತ್ತಾ? ನೋಡು, ನಾನು ಸೌತೆಕಾಯಿನೂ ಹೆಚ್ಚಿಟ್ಟಿದ್ದೀನಿ ಪ್ರಿಯ. ನಾನು ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು ಮೂರೂ ಹೆಚ್ಚಿಟ್ಟಿದ್ದೀನಿ ನಾನು.
ನಾನು ಹೆಲ್ಪ್ ಮಾಡಿಕೊಟ್ಟಿದ್ದೀನಿ ನಿಮಗೆ. ಇಲ್ಲ ಅನ್ಬಿಡಿ, ಇಲ್ಲ ಅನ್ಬಿಡಿ.
ಏನ ಹೇಳು, ಹೇಳು ಏನು ಅಂತ.
ಏನು ಮಾಡ್ಕೊಟ್ಟೆ ಮರ್ತೋಯ್ತು. ಏನೋ ಮಾಡಿಕೊಟ್ಟೆ ಒಟ್ನಲ್ಲಿ.
ನೀ ಏನು ಮಾಡಿದ್ಯಾ ಹೇಳು.
ಏನೋ ಮಾಡಿಕೊಟ್ಟೆ ಕಣಮ್ಮ, ಮರ್ತೋಯ್ತು.
ಏನು ಮಾಡ್ಕೊಟ್ಟಿದ್ಯಾ ಹೇಳು.
ಚಿಕನ್ ತೊಳ್ಕೊಟ್ಟಿಲ್ವಾ?
ಚಿಕನ್ ನಿನಗೂ ತೊಳ್ಕೊಟ್ಟಿದ್ಯಾ, ನನಗೂ ತೊಳ್ಕೊಟ್ಟಿದ್ಯಾ?
ಹಾ, ಒಟ್ಟಿಗೆ ತೊಳ್ಕೊಟ್ಟಿದ್ದೀನಿ.
ನಾನು ಒಬ್ಬನೇ ತೊಳ್ಕೊಟ್ಟಿದ್ಯಾ? ನೋಡಿ ಹೆಂಗಡ್ತಾಳೆ ಅಲ್ಲ ಪ್ರೀತಾ. ಪ್ರೀತಿಗೆ ಇವತ್ತು ಚಿಕನ್ ಸಾಂಬಾರು ಮಾಡ್ತಿರೋದೇ ಬೇಜಾರು. ಅವನು KFC ಮಾಡ್ತಿರೋದು ಖುಷಿಯೇನಿ ಆಯ್ತಾ? ಚಿಕನ್ ಸಾಂಬಾರು ಮಾಡ್ತಿರೋದು ಬೇಜಾರು. ಬಿರಿಯಾನಿ ಬರಬೇಕಿತ್ತು ಅವನಿಗೆ.
ಏನೇನೇನೋ ಪಲಾವ್ ತಿಂದಿರೋದು.
ಬಿರಿಯಾನಿ ನೆನ್ನೆ ಪಲಾವ್ ತಿಂದಿರೋದು ಬಿಡು.
ಸಾಕು, ನನಗೆ ಕೈ ತೊಳ್ಕೊಬೇಕು.
ನೆಕ್ಸ್ಟ್ ಇಲ್ಲೇ ತೊಳ್ಕೊ, ತಗೋ ನೀರು. ನೋಡಿ, ನಾನು ಹೆಲ್ಪ್ ಮಾಡ್ತಿಲ್ವಾ? ಇದು ಹೆಲ್ಪ್ ಅಲ್ವಾ ಇದು?
ನಾನೇ ತಿರುಗಿಸ್ಕೊಟ್ಟೆ ನಿಮ್ಗೆ ಈರುಳ್ಳಿನ.
ನಿನ್ನ ಯಾವಳು ತಿರ್ಗಿಸೋಂದ್ರೆ ಅದಕ್ಕೆ ಸೀಸಿಟ್ಟಿದ್ದು.
ಓ, ನಾನಾ ಟೈಮ್ ವೇಸ್ಟ್ ಮಾಡಿಸ್ಬೇಕು.
ಹ್ಞೂ, ಮಾಡ್ತೀನಿ. ಬಿದೋಗ್ಬಿಡೋದು ಪಿತ್ತಾಳವೈತೆ ನನಗೆ ರುಬ್ಕೊಡವ ಇದನ್ನ.
ಏ, ಇನ್ನೊಂದು ಅರ್ಧ ಗಂಟೆ ಲೇಟ್ ಆಗಿ ಸುಂಡೋ ನೀರು.
ಕೇಳಲಿ ಬಿಡು, ನನಗೇನು ಅದೇನು. ಪಿತಾ, ಇದನ್ನು ರುಬ್ಕೊಡು ಮಗನೇ ಈಗ ನೀನು.
ನಾನು ಒಂದೇ ಒಬ್ಬೆ ಹಾಕೋದು, ಎಲ್ಲಾನು ಹಾಕಲ್ಲ.
ಅದ್ಯಾಕೆ ಈಗ ನಾನು ಆಮೇಲೆ ಸಾಂಬಾರು ನಾನು ಒಬ್ಳು ಮಾಡ್ಕೊಂತೀನ ನಾನು?
ಎಲ್ಲಾನು ಹಾಕ್ಬೇಕಂತ ಅಲ್ಲ, ವಿಡಿಯೋಗೆ ಆಮೇಲೆ ಎಲ್ಲಾನು ಹಾಕೊಡ್ತೀನಿ.
ಅದ್ ನನಗೆ ಗೊತ್ತಿಲ್ಲ.
ಹಾ, ಅದೇನು ಮುಗಿಸ್ಬೇಕಂತೇನಿಲ್ಲ ಒಂದ್ಸರಿ.
ನೀನು ಪೂರ್ವಕ್ಕೆ ಮಾಡ್ತಿದ್ಯಾ, ಪಶ್ಚಿಮಕ್ಕೆ ಮಾಡ್ತಿದ್ಯಾ? ಪೂರ್ವಕ್ಕೆ ತಿರ್ಕೊಂಡು ಕೂತಿದ್ಯಾ? ಸ್ಟವ್ ಇರೋದು ಈ ಕಡೆಗೆ ನೋಡು, ಗಲೀಜ್ ನೀರಲ್ಲಿ ಇಟ್ಕೋತಾರವ.
ನಂಗೆ ಜಾಗ ಬೇಕು.
ನೋಡೋಣ ಹೆಂಗ್ ಮಾಡ್ತಾರೆ.
ಇಂಗ್ಲೀಷಲ್ಲಿ ಹೇಳೋದಾ? ಇಂಗ್ಲೀಷಲ್ಲಿ
ಫ್ರೀಯಾಗಿ. ನೀನು ಇನ್ನೂ ಎಷ್ಟು ಅದನ್ನು ತೆಗೆದು ಕೋಟಿಂಗ್ ಎಲ್ಲ ಮಾಡ್ಕೊಂಡು ನೀನು ಹಾಕೋ ತನಕ ನಂದು ಆಗಿರುತ್ತೆ. ಅನ್ನ ಸಾರು ಇದೂ ಆಗಿರುತ್ತೆ ಫ್ರೈ.
ನಾನು ತಂದ್ಕೊಡಲ್ಲ, ಹಾಕೊಳ್ಳಿ, ನಿಮ್ಮ ಪಾರ್ಟ್ನರ್ ಹತ್ರ ಮಾಡಿಸ್ಕೊಳ್ಳಿ, ಮಾಡಿಸ್ಕೊಳ್ಳಿ.
ಹೋಗವ್ವ, ಸ್ಟವ್ ಹಿಂಗೆ ಖಾಲಿ ಆಯಿತು. ಹೋಗವ್ವ, ಹೋಗು ಪ್ರೀತ, ನೀನೇ ಹೋಗವ್ವ. 1.5 ಪಾವು ಅಷ್ಟು ಅಕ್ಕಿ ಹಾಕೋಚಿನಿ. 3 ಲೋಟ
ನಾನು ಹಾಕ ಬರ್ತಿದ್ದೆ, ನೀವೇನಂದ್ರಿ? ಅನ್ನ ನಾನು ಒಬ್ಳೆ ತಿನ್ನಲ್ಲ ಅಂದ್ರಿ.
ಅಕ್ಕಿನ ನೀಟಾಗಿ ತೊಳೆದ್ಬಿಟ್ಟು ಪ್ರೀತು, ನೀರೆಲ್ಲ ಫುಲ್ಲು ಬಸ್ದ್ಬಿಡು ಪ್ರೀತು, ಆಯಿತಾ? ಇದು ಮಾಡಿಕೊಂಡು 1.5 ಲೋಟ ಅಕ್ಕಿಗೆ 3 ಲೋಟ ನೀರು ಹಾಕೊಂಡು ಬವ್ವ, ಆಯಿತಾ? ಅಷ್ಟೇ. ಆ ಮುಚ್ಳ ಮತ್ತು ವಿಷಲ್ ಎಲ್ಲನೂ ತರಬೇಕು ಪ್ರೀತಾ. ಮುದ್ದೆ ಮಾಡ್ತೀನಿ ಅಪ್ಪಿ ನಾನು, ಮುದ್ದೆನೇ ಮಾಡ್ಕೊಂಡಿರ್ತೀನಿ.
ಏನಂದ್
ನೀನು ಮಾಡೋ ತನಕ ನೀ ಹೆಚ್ಚು ಕಮ್ಮಿ ನಂದೆಲ್ಲ ಆಗಿರುತ್ತೆ ಅನ್ಕೋತೀನಿ.
ಒಂದೇ ಸ್ಟವ್, ಎರಡೆರಡು ಇರಲ್ಲ.
ಆಯಿತು, ನೀನು ಮಾಡ್ಕೊ.
ನಿಮ್ದು ಅನ್ನ ಇನ್ನ 10 ನಿಮಿಷದಲ್ಲಿ ಆಗಿಲ್ಲ ಅಂದ್ರೆ ನಾನು ಖಾಲಿ ಬೇಕು ಇಲ್ಲಿ.
ಏ ಅದು 5ರಿಂದ 6 ನಿಮಿಷ ಆಗೋಯ್ತು.
ಇಲ್ಲ, ಫಸ್ಟೇ ಮಾಡ್ಬಿಡ್ಬೇಕಿತ್ತು ಅಮ್ಮ ಅನ್ನನ, ಮರ್ತ್ಕೊಂಡು.
ಹಾಂ, ಹೋಗ್ಲಿ ಬಿಡು, ಹೋಗ್ಲಿ ಬಿಡು, ಹೋಗ್ಲಿ ಬಿಡು. ಇಲ್ಲ ಇಟ್ಕೊಂಡು ನಾವು ಚಿಕನ್ ಸಾರಿಗೆಲ್ಲ ಹರಳೆಣ್ಣೆ ಉಪಯೋಗಿಸ್ತೀವಿ. ನಾಟಿ ಕೋಳಿ ಸಾರು ಚಿಕನ್ ಸಾರಿಗೆ, ಎಸ್ಪೆಷಲಿ ಚಿಕನ್ ಸಾರಿಗಂತೂ ಒಂಚೂರು ಹಾಕಿದ್ರೆ ಒಳ್ಳೆ ಟೇಸ್ಟ್ ಇರುತ್ತೆ.
ಇನ್ನೊಂದ್ 2 ನಿಮಿಷ ಹೋಗ್ಬಿಡುತ್ತೆ.
ಹೊಸ ಬಟ್ಟೆಗಳೆಲ್ಲ ಹಾಳು ಮಾಡ್ಕೋಬೇಡ ನೀನು. ಕಳ್ಳಗನ್ ಪಿಳ್ಳೆ ಬೇಡ, ನಿನ್ ಸವಾಸನೆ ಬೇಡ, ತಗೋ ಸ್ಟವೇ ಬೇಡ ನನಗೆ, ಬೇಡ.
ಬೇಡ ಬೇಡ, ಇಟ್ಕೊಳ್ಳಿ.
ನೀನು ಬರೀ ನನ್ನ ಮೇಲೆ ಹೇಳ್ತೀಯ
ಪಿಂಕು ಗಲೀಜ್ ಮಾಡ್ಕೊಬಿಟ್ಟೆ.
ನೋಡು ಹೆಂಗ್ ಮಾಡ್ಕೊಂಡು ಒಯ್ದು ಅದು.
ಹೋಗಲ್ಲ, ಉಜ್ಜಿದ್ರೆ ಹೋಗುತ್ತೆ.
ಹಾಂ ಹಾಂ, ಹುಚ್ಚು
ಅವಳ್ದು ನೀವು ವೈಟ್ ಡ್ರೆಸ್ಸು ಇಲ್ಲಿ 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 ಹಿಂಗೆ ಗಲೀಜ್ ಮಾಡ್ಕೊಳ್ಳೋದು, ಹಿಂಗೆ ಹಿಂಗೆ.
ಹೋಯ್ತಾ?
ಇಲ್ಲಿ ನೋಡಿ, ಇಲ್ಲಿ
ಮಾ, 3 ಲೋಟ ನೀರು.
ಹ್ಞೂ ಓ
ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ. ಇಲ್ಲಿ ಈ ತರ ಅಡ್ಗೆ ಮಾಡೋದು ನಮ್ಗೆ ಹೇಳ್ತಾರೆ.
ಮಾ, ನೋಡ್ಕೊಳಮ್ಮ.
ಇಲ್ಲಿ ಕುಂಕುಮನ ಹಣೆಗೆಲ್ಲ ಇಟ್ಕೊಳ್ಳೋದು ಬಟ್ಟೆಗೆ.
ಹ್ಞೂ ಹ್ಞೂ ಸಾಕಲ್ವಾ ಕುಂಕುಮ ಲಿಪ್ಸ್ಟಿಕ್.
ಇಲ್ಲಿ ಏಯ್, ಗ್ಯಾಸ್ಕೆಟ್ ಹಾಕ್ತೇನೆ, ಇದಾಕಕ್ಕಾಗುತ್ತಾ
ಪ್ರೀತು, ಯಾಕೆ ಪ್ರೀತಾ?
ಅಮ್ಮ? ಕೆಳಗ್ ಕುತ್ಕೊಳಕ್ಕೆ ಆಗ್ತಿಲ್ಲ
ಒಂಚೂರು ಖಾರದ ಪುಡಿ ಜಾಸ್ತಿನೇ ಇರಲಿ ತಡಿಯವ ಒಂದು ಸ್ವಲ್ಪ ಅಲ್ವಾ?
ಅಮ್ಮ, ಕೆಳಗ್ ಕೂರಕ್ ಆಗ್ತಿಲ್ಲ. ಮೇಲ್ ಕುತ್ಕೋತೀನಿ ನಾನು ಇಲ್ಲಿ ತನಕ.
ಖಾರದ ಪುಡಿ ಒಂಚೂರು.
ಇವ್ರಿಗೆ ನಾವು ಹೆಲ್ಪ್ ಬೇರೆ ಮಾಡ್ಬೇಕು.
ನನಗೆ ಅದೇ ನಂದು ಇದಕ್ಕೆ ಅದಕ್ಕೆ ಮಾಡ್ತಾ ಇರೋದು ನೋಡು, ಯಾವ್ದಾದ್ರು ನೋಡು. ಫಸ್ಟು ಅನ್ನ ಮಾಡ್ತಾ ಇರೋದಲ್ಲಿ ಆಯಿತು, ಒಂದು 20-25 ನಿಮಿಷ ಮಾಡು.
ಚೆನ್ನಾಗಿ ಬರ್ತಿದೆ. ಹ್ಞೂ, ಯಾಕೆ ಬಂದ್ಬಿಡಿ.
ಜಾಲರಿ ಬೇಡವಾ ನನಗೆ? ಜಾಲರಿ ಎಲ್ಲ ಎತ್ತಿಟ್ಕೊಂಡ್ಬಿಟ್ಟು ನೀನು ನನ್ನ ಜಾಲರಿ ಕೊಡು, ನೀನು ಹೊಸ್ದಾಗೊಂಬೋಗು.
ಏನ?
ನನ್ನ ಜಾಲರಿ ಕೊಡು, ನೀನು ಹೊಸ್ದಾಗೊಂಬೋಗು. ಮತ್ತೆ ನನ್ನ ಜಾಲರಿ ನನಗೆ ಕೊಡಲ್ಲ ಅಂತಾಳೆ.
ಇಲ್ಲಿ ಇಲ್ಲಿ ಸಾಂಬಾರ್ ಮಾಡ್ತಿದ್ದಾರೆ, ನಮಗ್ ಜಾಗನೂ ಕೊಟ್ಟಿಲ್ಲ, ಅನ್ನ ಕೆಟ್ಟಿದೆ.
ಹಾಂ ಹ್ಞೂ, ಇರಲಿ ಬಿಡು, ಊಟ ಮಾಡೋದು ಬಿಡ್ವಾ ನೀನು?
ನಾನು ವಿನ್ ಆಗೋದ್ ಬೇಡವಾ?
ಈಗ ಟೈಮ್ ಆವಾಗಲೇ 9:05ರಲ್ಲಿ ನಾವು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಹೆಚ್ಚು ಕಮ್ಮಿ 10 ಗಂಟೆ 5 ನಿಮಿಷಕ್ಕೆ ಮುಗಿಬೇಕು. ಹಾಂ, ಮತ್ತೆ ಅನ್ನ ಮಾಡಿ ಮುದ್ದೆ ಮಾಡೋ ತನಕ ಲೇಟ್ ಆಗಲ್ವವ? ಏನು ಮುತ್ಕಿನ ನೀನು? ಮುತ್ಕಿನ ಅದೇನು ಕೆಳಗಡೆ ಕುತ್ಕೊಳ್ಳೋಕೆ ಹೆಂಗೆ ಬೆನ್ನು ನೋವುತ್ತೆ?
ಬೆನ್ನೋಗ್ತಿದೆ, ಪ್ರಾಮಿಸ್ ಬೆನ್ನೋಗ್ತಿದೆ. ಗೊತ್ತಿಲ್ಲ, ಕೂರಕ್ ಆಗ್ತಿಲ್ಲ.
ತೊಡೆ ನೋವು ಅಲ್ಲ, ಹಿಂಗೆ ಕುತ್ಕೊಳ್ಳೋದಕ್ಕೆ ಅಭ್ಯಾಸ ಇರಲ್ಲ, ಅದೊಂಥರ.
ಇಲ್ಲಿ ನಾನು ಗಲೀಜ್ ಮಾಡ್ಕೊಂಬಿಟ್ಟೆ.
ಇದಕ್ಕೆ ಮುಚ್ಚಳ ತಂದಿರ್ಲಿಲ್ಲ ಅಂದ್ರೆ ಅಲ್ಲಿ ಹೆಂಗೂ ಎದ್ದಿದ್ದೀರ, ಒಂಚೂರು ಎದ್ಬಿಡ್ತೀನಿ.
ಇಲ್ಲಿ ಇವ್ರು ನೋಡಿ, ನಾನು ಹೋಗಲ್ಲ. ಇಲ್ಲಿ ಇಲ್ಲಿ ಇವ್ರು ಹೆಂಗ್ ಮಾಡ್ಕೊಂಡಾರೆ ಇಲ್ಲಿ ಹಿಂಗೆ.
ಇದೊಂದು
ಇಲ್ಲಿ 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 ಕಾಣಿಸ್ತಿದ್ಯಾ ನೋಡಿ ನೋಡಿ.
ಹಿಂಗೆ ಸುಮ್ಮನಿರನಿ, ನನ್ನ ಮರ್ಯಾದೆ ಕಳಿಬೇಡ. ಹ್ಞೂ ಸರಿ ಆಯ್ತು, ಇದು ನನ್ನ ಮುಖ ಒರೆಸ್ಕೊಂಡೆ ಹಂಗೇನೆ, ನಾನು ಹಂಗೇನೆ ಬಟ್ಟೆಲ್ಲ ಮುಖ ಒರೆಸ್ಕೊಳ್ಳೋದು
ನಮ್ಗೆ ಹೇಳ್ತಾರೆ ಇಲ್ಲಿ ಮಾಡ್ಕೊಂಡವ್ರೆ.
ಬಿಡು. ಇದು ಯಾವುದೋ ಇದ್ರದ್ದು ಹಳೇದು ಹೋಗ್ಬಿಟ್ಟು ನಂಗೊಂದು ಮುಚ್ಚಳ ತಂದ್ಕೊಟ್ಬಿಡ.
ಹೋಗಿ, ನಿಮ್ ಕೆಲ್ಸ ಅದು, ನಾನ್ಯಾಕೆ ಹೋಗ್ಲಿ?
ಹೋಗವಾ ಹೋಗವಾ ಹೋಗವಾ.
ಹೋಗಲ್ಲ.
ಹೋದ ಹೋಗೆದ್ದು ಹೋಗೆದ್ದು, ಇಲ್ಲಾಂದ್ರೆ ನಾನು ಅದು ಬಿಡಲ್ಲ.
ಹೋಗಲ್ಲ ಹೋಗಲ್ಲ. ಏ, ಇವ್ರು ಬರೀ ಮೋಸ.
ಅಲ್ಲ, ಇದೊಂದು ತರಿಸ್ದೆ ನಾನು ಇವಳು. ಅಯ್ಯೋ ಅನಿ, ಯಾರು ಇದು ಕಾಫಿ ಸೊಸೆ ಜ್ಯೂಸ್ ಜಾಲರಿ ತರ್ತಾರ?
ಏ ಇಲ್ಲ, ಇದ್ರಲ್ಲಿ ಮಾಡ್ತಾರೆ, ತೆಗಿತಾರೆ.
ಏ ನಾನು ಇದು ನನಗೆ ರೇಗಿಸ್ಬೇಡ ಅನಿ.
ಇನ್ನೇನ್ ಬೇಕು ಹೇಳು ಅಮ್ಮ.
ಆ ಥರದ ಜಾಲರಿ ಇಲ್ಲಮ್ಮ, ಒಡೆ ತೆಗಿಯೋ ಜಾಲರಿ.
ಇದ್ರಲ್ಲೂ ತೆಗಿಬಹುದು.
ಹೋಗು ತಗೊಂಬೋಗು, ತಗೊಂಬೋಗು ಹೋಗಿ.
ಏನಾಗಲ್ಲ.
ಅಡುಗೆ ಮಾಡ್ತಾಳಂತೀವಳು ಮಕ ಬಿಡ್ಕೊಂಡಿಲ್ಲಿ. ಅನಿ, ಒಡೆ ತೆಗಿತೀವಲ್ಲ ಆ ಜಾಲರಿ ಕಣಮ್ಮ. ನಾನು ಒದ್ದೆ ಬಿಡ್ತೀನಿ ಅನಿ, ನಾನು ನಿಜವಾಗ್ಲೂ.
ಈಗ ಸಿಕ್ತು, ಅಲ್ಲಿ ಹುಡುಕ್ತೆ ಸಿಕ್ಲಿಲ್ಲ ಅಮ್ಮ.
ಅಲ್ಲ, ನಾನು ಹೇಳಿದ್ದೀನಿ.
ಅದ್ರಲ್ಲೂ ತೆಗಿಬಹುದು, ತೆಗಿಬಹುದು. ಅದ್ರಲ್ಲಿ ಏನಾಗುತ್ತೆ?
ತೆಗಿ ತೆಗಿ ಅನಿ, ತೆಗಿ ಅನಿ.
ಎಣ್ಣೆನೂ ತೆಗಿತಾರೆ ಕಣಮ್ಮ ಅದ್ರಲ್ಲಿ.
ತಲೆ ಐತೆ, ಇದು ಮಸಾಲೆ ಅದು.
ಈ ನಿಮ್ಗೆ ಹೇಳೋದಿರ್ತದೆಲ್ಲ ತೆಗಿತಾರೆ.
9:30 ಅಕ್ಕ.
ನಿನಗೆ ಒದ್ದೆ ಬಿಡ್ತೀನಿ.
ಏ, 9:30 ಇದ್ದೀನಿ. ಈ ಕಪ್ಪಿ ಹೇಳೋದಲ್ವಾ ಅವ್ರ ಪಾಡ್.
ಏಳು ಬರೀ ಕರಿಯೋದೊಂದೇನೆ, ನಾನೇ ಫ್ರೈ ಮಾಡ್ಕೋಬೇಕು. ಈಗ ಸಾರು ರೆಡಿನೇ ಆಗೋಯ್ತಲ್ಲ, ಕುದ್ಬಿಟ್ರೆ ಸಾರು ರೆಡಿ.
ಹಾ, ನಂಗೆ
ನೀವು ಇನ್ಕ್ಲೂಡು ನಾನು ಫ್ರೈ ಮಾಡ್ಕೊಟ್ಟು ಕೊಡ್ತೀನಿ ಅಂತ ನೀವು ಹೇಳಿದ್ದೀರಾ.
ಎಕ್ಸ್ಟ್ರಾ ಇದ್ರೆ ಫ್ರೈ ಮಾಡಿ ಟೈಮು, ಇಲ್ಲಾಂದ್ರೆ ಬೇಡ ಅಷ್ಟೆ.
ಅಲ್ಲ, ಅವಳು ತಿಂದ ಎಣ್ಣೆ ಕಾದು ಅವಳು ಡಿಪ್ಪೆಲ್ಲ ಮಾಡಾಕ ತನಕ ನಂದಾಗುತ್ತೆ.
ಹ್ಞೂ, ನಾನು ಎಣ್ಣೆ ಆದ್ರೂ ಕೈ ಹಿಡ್ಕೊಂತಿದ್ರು ಅಮ್ಮ, ಅದು ಟೈಮ್ ಹೋಗುತ್ತೆ.
ಆಯ್ತು ತಗೋ, ನಿಂದೆಲ್ಲ ತಗೋ ಇಲ್ಲಿ. ಕಟ್ ಮಾಡಿ ಎಣ್ಣೆ ಹಾಕೋ ಅಲ್ಲಿಗೆ ಹೋಗ್ಲಿ, ಬಟ್ಟೆಲಿ ಒರೆಸ್ಕೊ ತಗೋ ಇಲ್ಲಿ ಇದನ್ನ.
ಬೇಡ
ಆಯ್ತು ಬಿಡು, ಈಗ ತೆಗಿತೀನಿ ಈಗ. ಆಯ್ತು, ನಿಂದು ಬಂತು, ಈಗ ಬಂತು.
ಬೇಡ ಬೇಡ, ಇನ್ನೊಂದು ಇನ್ನೊಂದು. ಹ್ಞೂ, ಆಯಿತು, ಬರ್ಲಿ. ಇದೆಲ್ಲಿ ವೇಸ್ಟ್ ವೇಸ್ಟ್ ವೇಸ್ಟು.
ಫಸ್ಟು ಬಾಂಡ್ಲಿ ಇಟ್ಕೊಳವ.
ಕಟ್ ಮಾಡ್ಕೊಡಿ.
ನೋಡಲಿ, ಕಟ್ ಮಾಡೋಕ್ಕುವೆ ಅಲ್ಲ ಆಯ್ತು, ನಾನು ತೆಗಿತಾ ಇದ್ದೆ ನಾನು ಕಟ್ ಮಾಡಿ.
ಹ್ಞೂ, ತೆಗೀರಿ.
ಈ ಹುಡುಗಿ ಎರಡೆರಡು ಕೆಲಸ ಕೊಡ್ತಾಳೆ ಬಿಡು ಇಲ್ಲಿ.
ಪಿಂಕು ಮಾಡು.
ಇಟ್ಕೊಳವ ಇದು.
ಮಾ, ಇನ್ನೊಂದು ಬರಲಿ ಇರಮ್ಮ.
ಸಾಕು ಸಾಕು, ಎರಡು ಸಾಕು.
ಏ, ಅಲ್ಲಿಟ್ರೆ ಬಟ್ಟೆ ಅಮ್ಮ, ಬೇಡಮ್ಮ.
ಏನಿಲ್ಲ ಕಣ, ಮಾಡು ಬಿಡು. ಬಾಂಡ್ಲಿ ಇಟ್ಕೊಂಡೀಗ
ಎಣ್ಣೆ ಹಾಕೊಳ್ಳೋದು
ಜಾಸ್ತಿ ಹಾಕಬೇಡ ಕಣವ, ಸಾಕಣವ
ಗಡ್ದಾರೆ.
ಸಾಕು. ಎಣ್ಣೆ ಜಾಸ್ತಿ ಆಯ್ತು ಹಾಕಿದ್ರೆ ಅಲ್ಲ.
ಅದೇನಿದ್ರೆ ಬಿರಿಯಾನಿಗೆ ಹಾಕೊಳ್ಳಿ, ಚೆನ್ನಾಗಿರ್ತೇನೆ.
ನನಗೆ ಹಿಂಗೆ ಕೊಟ್ಬಿಟ್ರೆ
ಅಲ್ಲಿ ಅದು ಬೋಸಿ ಒಳಗಿಡಿ.
ನೀನು ನಿನ್ ಕೆಲಸ ಮಾಡ್ಕೋ.
ನಾನು ನಿಮಗೆ ಪ್ಲೇಟ್ ತಂದ್ಕೊಟ್ಟಿಲ್ವಾ? ಆ ಬೋಸಿ ಒಳಗಿಡಿ
ಆ ಬೋಸಿಲ್ ನೀರೈತೆ ಕಣವ, ನಾನು ಇಲ್ಲಿಗೆ ಹಾಕ್ತೀನಿ ಬಿಡು ಎಣ್ಣೆ.
ಅಷ್ಟೆ. ಚಿಕನ್ ಮ್ಯಾರಿನೇಟ್ ಹಾಕಿದೆ
ಇವಳಾಗಿದ್ದೀರ ಅನ್ನನೂ ಮಾಡ್ತಿರ್ಲಿಲ್ಲ ಪ್ರಿಯಾ, ನಿಜವಾಗ್ಲೂ.
ಅಮ್ಮ.
ಬರೀ ನಾನು ಮಾಡ್ತಿದ್ದೀನಿ ನೋಡಿ ಅಂದ್ರೆ ಬರೀ KFC ಮಾಡೋಳು.
ಅಯ್ಯೋ, ಹೋಗಿದ್ದೆ, ಒಂದು ಪ್ಲೇಟ್ ತಗೊಬರ್ಬೇಕಿತ್ತು ನಾನು.
ಇಲ್ಲ ಐತೆ ಕೊಡ್ತೀನಿ ಕೂತ್ಕೊಳ್ಳವ ತಾಯಿ, ಜಗನ್ಮಾತೆ ಕೂತ್ಕೋ.
ಛೇ,
ಇಲ್ಲ ಐತೆ, ಒಂದಲ್ಲ ಎರಡು ಐತೆ ಕೊಡ್ತೀನಿ ಕೂತ್ಕೋ. ವಾಟರ್ ಪ್ರೂಫ್ ಬೇಕಾದ್ರೆ ನೀರೊಳಗಡೆ ಇಳಿದ್ಬಿಟ್ಟು ಬೇಕಾದ್ರೆ ಮಾಡ್ಬೋದು ಅಂತಿದ್ರು ಯಾರೋ ಒಬ್ರು.
ಹಂಗಂತ ಎಣ್ಣೆ ಕುದಿಯೋ ಎಣ್ಣೆಗೆ ಹಾಕ್ತಾರಾ?
ಅಲ್ಲ, ಎಣ್ಣೆಗೆ ಹಾಕೋದು ಬೇಡ, ಸಾರೊಳಗಡೆ ಹಾಕಿ ಅಂದೆ ನಾನು.
ಅದು ಕುದಿಯಲ್ವಾ ಸಾಂಬಾರು?
ಏನು ತೊಂದರೆ ಇಲ್ಲ.
ಅಮ್ಮ, ಹೆಂಗ್ ಮಾತಾಡ್ತೀರಮ್ಮ?
ಕುದಿಯೋದ ಬಾಕಿ ಇರೋದು ಅದನ್ನ ಕರಿಯೋದ, ಅದೆಲ್ಲ ಮ್ಯಾರಿನೇಟ್ ಮಾಡ್ಕೊಂಡು ಒಂದಕ್ಕೊಂದಕ್ಕೆ ಸೆಟ್ ಮಾಡ್ಕೊಂಡು ಡಿಪ್ ಮಾಡಿ ಮಾಡಿ.
ಕರಿ ಅದು ಬೇಡ. ಅಲ್ಲಲ್ಲಿ ಹ್ಞೂ ಅಲ್ವಾ ಪಿಂಕು, ಬಾರಿ.
ಅಯ್ಯೋ ಸರ್,
ಅಯ್ಯೋ, ನಾನು ಅದು ಏ ನಂಗೆ ಅಯ್ಯೋ, ಆಯ್ತು, ಮಾಡು ಮಾಡು.
ತೂ ಹೇಳ್ಕೊಡ್ಬಾರ್ದಾಗಿತ್ತು ನಾನು ಕಣ. ಇಲ್ಲಿ ಥೂ, ನೀನು ನಾನೇ ಕ್ಲೂ ಕೊಟ್ಟೆ ನಿನಗೆ ವೇಸ್ಟ್.
ಛೇ ಅಮ್ಮ, ಎಂತ ಪ್ಲಾನ್ ಕೊಟ್ರಿ. ಪಿಂಕು, ಒಂದು ಪ್ಲೇಟ್ ತಗೋ ಬಂದ್ಬಿಡ್ತೀನಿ ಅಮ್ಮ. ಕೊಡಮ್ಮ, ಇಲ್ಲಿ ಪ್ಲೇಟ್ ಇದೆ ಅದ್ರಲ್ಲ.
ಅನಿ ಇಲ್ಲೇ ಐತೆ, ಸುಮ್ ಕುತ್ಕೊಳ್ಳಿ, ಎಣ್ಣೆ ಐತೆ ಹ್ಞೂ ಕೊಟ್ಟೆ ತಡಿ.
ಕೊಡಮ್ಮ ಕೊಡಮ್ಮ, ಬೇಗ ಕೊಡಮ್ಮ, ನಾನು ಅದು ಮರ್ತ್ಕೊಂಡಿದ್ದೀನಿ. ಥೂ ತು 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 ತು.
ವಾ
ಗಲೀಜ್ ಗಲೀಜ್ ಪ್ಲೇಟಾಗಿ ಕೊಟ್ಟವ್ರೆ.
ಏಯ್ ಗಲೀಜೇನಿಲ್ಲ, ಒದ್ಬಿಡ್ತೀನಿ ನಿಂಗೆ ನೀ ಸುಳ್ಳು ಸುಳ್ಳು ಹೇಳಿದ್ರೆ.
ಇಲ್ಲಿ ಇದು ಗಲೀಜಿಲ್ವಾ ಇದು?
ಏನು ಗಲೀಜು?
ಆಯಿಲ್.
ಆಯಿಲೆಲ್ಲ ಇಟ್ಕೊಂಡು ಮಾಡು.
ಚಿಕನ್ ತಗೊಂಡು ಏ ಇಲ್ಲ, ಇದಕ್ಕೆ ಡಿಪ್ ಮಾಡ್ಕೋಬೇಕು.
ಅವ ಎಣ್ಣೆ ಐತೆ, ಹುಷಾರು. ಓಡಿಸ್ಕ. ಆಯಿತು ಮಾಡ್ಕೊ.
ರೆಡಿ ಮಾಡಿ ಇಟ್ಕೊಬಿಡೋಣ.
ನಮ್ಮ ಸಾರು ಕುದೀತೈತೆ.
ಇದೇ ಥರ ಎಲ್ಲಾನು ಮಾಡ್ಕೋತೀನಿ.
ನಾನು ಅದನ್ನ ಹೇಳ್ಕೊಡ್ಬಾರ್ದಾಗಿತ್ತು ಕಣ ನಿನಗೆ.
ನಿಜ ನಾನು ಮರ್ತೇ ಹೋಗಿದ್ದೀನಿ, ನಿಧಾನ ಮಾತಾಡು.
ಇನ್ನೊಂದು ನೋಡಿಲಿ, ಆಲ್ರೆಡಿ ಎಣ್ಣೆ ಕಾದೋಯ್ತು ನೀ.
ಹ್ಞೂ, ಕಡಿಮೆ ಮಾಡಿ ಕಡಿಮೆ ಮಾಡಿ.
ಹ್ಞೂ, ಇದು ನಾ ಮಾಡ್ಬೇಕಿದ್ ನಿಂಗೆ. ನೀನು ಒಂಚೂರು ಅಲ್ಲಾಡ್ಸಿದ್ದಕ್ಕೆ ಅಲ್ಲಾಡ್ಸುದೆ ಅಂತ ಅಂತೀಯ. ಹಾಂ ಕೊಡು, ಮಾಡ್ಕೊಡ್ತೀನಿ ಹೋಗಿ ಫಾಸ್ಟಾಗಿ.
ಬೇಡ ಬೇಡ, ನಮ್ಮ ಕೆಲಸ ನಾವು ಮಾಡ್ಕೋತೀವಿ.
ನೀನು ಒಳ್ಳೆ ಅಲ್ಲೇನು ಪಿಸ ಪಿಸ ಅನ್ಬೇಡ, ಮಾತಾಡು.
ಅಮ್ಮ ಸುಮ್ಮನೆ.
ಅಲ್ಲ ಅದೇಗೆ?
ಇಲ್ಲಿ ಕೆಳಗಡೆ ಒಂದು ಚೂರು ಚೆಲ್ತಾ ಇಲ್ಲ, ನಾನು ಎಷ್ಟು ಕ್ಲೀನಾಗಿ ಮಾಡ್ತಿದ್ದೀನಿ ಗೊತ್ತಾ?
ಅದಕ್ಕೆ ಅವಾಗಲೇ ಚೆಲ್ಲಿಟ್ಕೊಳೋದು ಮಾಡು.
ಅದು ಮ್ಯಾಟ್ ಎಳೆಯೋವಾಗ ಚಲ್ಕೊಂಡಷ್ಟೆ.
ಕುಕ್ಕರಲ್ಲಿ ನೋಡ್ತೀನಿ.
ಅಮ್ಮ ಈಗ ಬರೀ ಒಂದ್ ಟ್ರಿಪ್ ಹಾಕ್ತೀನಿ ಅಷ್ಟೇ, ಎಲ್ಲನೂ ಹಾಕಕ್ಕಾಗಲ್ಲ ಅಮ್ಮ.
ಅದು ಗೊತ್ತಿಲ್ಲ ನೀ, ನಾನು ಒಬ್ಳೇನೆ ಸಾರು ಮಾಡ್ತಾ ಇಲ್ಲ. ನೀನು ಎಷ್ಟು ಮಾಡಿದ್ದೆ ಅಷ್ಟು ಮಾಡಬೇಕು ನೀ.
ಅದ್ಯಾವ ಥರ ಟೇಸ್ಟಿಗೆ ಕೊಡೋದಷ್ಟೇನೆ ಅಮ್ಮ, ಹಂಗೆಲ್ಲ ಇಲ್ಲ, ಸುಮ್ಮನೆ ಇಲ್ದಿರೋದೆಲ್ಲ ಆಡಬಾರ್ದು.
ಹೌದು, ಎಂಥದ್ದು ಇಲ್ಲ ನೀ. ಕಾಂಪಿಟೇಷನ್ ಕಾಂಪಿಟೇಷನ್ ಅಂದಮೇಲೆ ಅದೇ
ಹ್ಞೂ, ನಾನು ಒಂದೇ ಹೊಡೆದ ಹಾಕೋದು.
ಸಪ್ಪೆ.
ಆಫ್ ಮಾಡು ಪಿಂಕು, ಸಾಕು.
ಹಂಗ ನನ್ನ ಸಾರು ರೆಡಿನೇ ಆಗೋಯ್ತು ನೋಡು.
ಹ್ಞೂ, ಸಾರು ರೆಡಿ.
ಬಿಡು, ನಾನು ಬೇಯೋಷ್ಟ್ರಲ್ಲಿ ರೆಡಿ ಮಾಡಿರ್ತೀನಿ.
ನಂದು ಸಾಂಬಾರ್ ರೆಡಿ. ಏ ಪ್ರಿಯಮ್ಮ, 1:30 ಏನು 9:39 ನಂದು ಸಾಂಬಾರ್ ರೆಡಿ ಆಗೋಯ್ತು.
9:39 ಆಯ್ತಾ?
ಹ್ಞೂ, ನಂದು ರೆಡಿ, ಸಾಂಬಾರ್ ರೆಡಿ.
ಪಿಂಕು ಆಯ್ತು, ವಿನ್ನ ಅಂತ ಅಲ್ಲ, ಇನ್ನ ಟೇಸ್ಟ್ ಕೊಡಬೇಕು.
ನಾನು ವಿನ್ನು, ನಾನು ವಿನ್. ಎಕ್ಸ್ಟ್ರಾ ಎಕ್ಸ್ಟ್ರಾ ಟೇಸ್ಟ್ ಬೇರೆ ಕೊಡ್ತಾಳೆ. ನಾನು ಮುಗಿತಪ್ಪ ಸಾಂಬಾರ್. ಈಗ ನಾನು ಏನು ಮಾಡ್ತೀನಿ ಅಂದರೆ ಫ್ರೈ ಮಾಡಿಬಿಡ್ತೀನಿ. ಚಿಕನ್ನ ಸಪ್ರೇಟಾಗಿ ತೆಗೆದು, ನನಗೆ ಬರೀ ಸಾಂಬಾರು ಅಷ್ಟೇ ಹೇಳಿದ್ದು, ಸಾಂಬಾರು ಮಾಡಾಯ್ತು ನಂದು.
ಆಯ್ತು, ನಮ್ದಿನ 5 ನಿಮಿಷಕ್ಕೆ ಬೇಯಿಸ್ಬಿಡುತ್ತೆ.
ಆಯಿತು, ಬೇಯಿಸ್ಕೊ.
ಏ ನೀರು ಕೊಡಿ ಅಮ್ಮ, ಕೊಡೋ ಕಾಲ್ ನೋವ್ತಿದೆ.
ಏನು ನೀರು ಕೊಡ್ತಾರೆ? ನಾನೇ ಕೊಡ್ಲಿ ಈಗ, ನನ್ನ ಟೈಮ್ ಇದು.
ಬೇಡ ಪ್ರಿಯಾ, ಚಾರ್ಜ್ಗೆ ಇಡ್ಬೇಡ,
ಯಾಕೆ ಸುಮ್ಮನಿರು, ಏನಾಗಲ್ಲ ಏನಾಗಲ್ಲ.
ಬರುತ್ತೆ ಪ್ರಿಯಾ, ಸಾಕು. ಅಮ್ಮ ನೀರು ಕೊಡವಾ?
ಏಯ್ ನಾನು ಒದ್ಬಿಡ್ತೀನಿ, ನಾನು ಒಗ್ಗರಣೆ ಹಾಕಬೇಕು ನಾನು. ಕೊಡು, ಚೆಲ್ತದೆ. ತಗೋ ತಗೋ, ನೀನೇನಾರು ಮಾಡ್ಕೊ, ತಗೋ, ಹಿಡ್ಕೊ ಹಿಡ್ಕೊ.
ನೋಡು, ನೀರ್ ಹಾಕಲ್ಲ.
ನಂದಲ್ಲಿ ಇದಾಕಬೇಕು. ನಾನು ಚಿಕನ್ ಫ್ರೈ ಮಾಡ್ತಾ ಇರೋದಪ್ಪಿ ನಾನು. ನೀನು ಬರೀ ಒಂದು ಐಟಮು, ನಾನು ಎರಡು ಐಟಮ್ ಮಾಡ್ತಾ ಇದ್ದೀನಿ. ಆಯ್ತು ಆಯ್ತು, ಮಾಡು. ನಾನು ಚೆನ್ನಾಗಿ ಮಾಡು ಅಷ್ಟೆ. ನಾನೇ ವಿನ್ ಆಗಿರೋದು ಒಟ್ಟಿನಲ್ಲಿ.
ಅದ್ಯಾಕೆ ಫಸ್ಟ್ ಮಾಡ್ದವ್ರು ವಿನ್ ಅಂತಲ್ಲ, ಟೇಸ್ಟ್ ಚೆನ್ನಾಗಿರೋರು ವಿನ್ನು.
ವಾ, ಹೌದಾ?
ಹಾ ಪಿಂಕು, ಇದಕ್ಕೆ ಉಪ್ಪು ಹಾಕ್ಲಿಲ್ಲ ಅಲ್ವಾ ನಾನು?
ಏನು ಪ್ರಿಯಾ?
ಅದಕ್ಕೆ ಉಪ್ಪು ಹಾಕಿಲ್ಲ ಅನ್ಸುತ್ತೆ.
ಗೊತ್ತಿಲ್ಲ ಅಲ್ಲಿ ಅದಕ್ಕೆ.
ಇದಕ್ಕೆ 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 ಕಣಮ್ಮ, ಚಿಕನ್ಗಲ್ಲ.
ಹ್ಞೂ, ಅದು ಮ್ಯಾರಿನೇಟ್ಗೆ ಹಾಕ್ಬೇಕಲ್ವ ಅಪ್ಪಿ ಅದಕ್ಕೂ.
ಇದಕ್ಕೆ ಉಪ್ಪು ಹಾಕಿಲ್ಲ, ಒಂಚೂರು ಸಪ್ಪೆ ಆಗುತ್ತೆ.
ಏನು? ಏಯ್, ನಾನು ಒದ್ದೆ ಬಿಡ್ತೀನಿ ನಿಂಗೆ. ಸಿಗ್ನಲ್ ಕೊಡ್ತಾಳೆ, ನನಗೆ ಏನು ಅಂತ ನೋಡಿದ್ರೆ ನೀರು ನೀರು ಎಷ್ಟು ಸರಿ ಕೇಳ್ತಾಳೆ ನೋಡಂಕಿತ.
ಏನು ಇಲ್ಲೇ ಇಟ್ಕೊಂತೀನಿ, ನಾನೇನ್ ಬೇಕಿದ್ರೆ ಬಿಡ್ಸಲ್ಲ.
ಈಗ ಓ, ಉಪ್ಪು ಹಾಕ್ಬಿಟ್ಟು ಈಗ ತಿರ್ಗ್ಸೋಳಲ್ಲಿ. ಈಗ ಜಸ್ಟ್ ಉಪ್ಪು ಹಾಕಿರೋದು, ಅದಕ್ಕೆ ಉಪ್ಪೇ ಹಾಕಿಲ್ಲ. ಆಮೇಲೆ ಪರ್ಫೆಕ್ಟಾಗಿ ಮಾಡಿದೆ ಅನ್ನೋದು ಬೇರೆ, ಟೇಸ್ಟ್ ಅಂತ ಟೇಸ್ಟ್ ಅಂತೀನಿ.
ಏ ಇನ್ನೊಂದು ಟ್ರಿಪ್ ಬೇಯಿಸ್ತೀನಿ ಬಿಡಮ್ಮ, ಅಷ್ಟೇ.
ಆಯಿತು, ಬೇಯಿಸು.
ಇದಕ್ಕೆ ಉಪ್ಪು ಹಾಕೊಡ್ತೀನಿ ಮೇಲ್ಗಡೆ.
ಸಾಕಾಗಿದೆ.
ಅದು ಚಾಟ್ಸ್ ಅಲ್ಲ, ಅದು ಈ ಮೇಲ್ಗಡೆ ಉಪ್ಪು ಉದುರಿಸ್ಕೊಡಕ್ಕೆ. ಅದು ದೊಡ್ಡದು ಜಾಲರಿ ಕೇಳಿದ್ರು ಕೊಡ್ಲಿಲ್ಲ ಪ್ರೀತೋಡು.
ಕೊಡಲ್ಲ.
ನೋಡೋ ಹಿಂಗೆ ಜನಗಳು.
ಅಮ್ಮ ಬಟ್ಟೆ ಕೊಡಿ.
ಕೊಡಲ್ಲ, ನಾನು ಕೊಡಲ್ಲ, ಹೋಗು.
ಬೇಡ, ಇಲ್ಲಿದೆ.
ಅದು ನಾನೇ ತಂದಿಟ್ಟಿರೋದು ನೋಡಲ್ಲಿ. ಇದನ್ನ ಒಂದು 50 ಸರಿ ಹೆಚ್ಚು ಹಾಕಬೇಕು. ಅದಾಗಿದ್ರೆ ಇನ್ನ ಬೇಯ್ಬೇಕು.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಮ್ದು ಬೇಯಬೇಕು.
ಏನಾಯ್ತು ನಿಂದು?
ನಮ್ದು ಫ್ರೈ ಆಯಿತು. ನಮ್ದು ಇನ್ನೇನಿದ್ರು ಪ್ರೆಸೆಂಟೇಷನ್ ಅಷ್ಟೇ.
ನೀನು ಉಪ್ಪು ಹಾಕಿರೋದನ್ನ ಕರೆಕ್ಟಾಗಿ ಮಾಡ್ಬಿಟ್ಟು ಕೊಡು ನೀನು. ಹುಷಾರು ಹುಷಾರ ನೀನು ಹುಷಾರನಿ, ನಿಧಾನ ಕಪ್ಪಿ. ನಮ್ಮದು ಆಗೋಯ್ತು ನೋಡುಪ್ಪಿ. ನಮ್ಮದು ಎಕ್ಸ್ಟ್ರಾ ಇದು ಫ್ರೈ, ಎಕ್ಸ್ಟ್ರಾ ಫ್ರೈ ಇದು.
ನಿಮ್ಮನ್ನ ಯಾರು ಎಕ್ಸ್ಟ್ರಾ ಮಾಡಿ ಅಂದವರು?
ಸಾರು ರೆಡಿ ಆಗೈತೆ, ನೀನು ಸಾರು ನೋಡ್ಕೊ ನೀನು ಅಷ್ಟೇ.
ಇದೊಂದು ಟ್ರಿಪ್ ಹಾಕ್ಬಿಡ್ತೀನಿ,
ಎರಡನೇ ಒಬ್ಬೆ ಅದು.
ಯಾಕಂದ್ರೆ
ಇದು ಪರ್ಫೆಕ್ಟ್ ಆಗಿರೋದು ಇದೆ. ಹೇಳ್ಬೇಕು ಅಂದ್ರೆ ಉಪ್ಪು ಹಾಕೊಂಡಿರೋದು ನೀನು, ಅದು ಲೆಕ್ಕಕ್ಕಿಲ್ಲ ಅದು. ನೋಡು, ಹುಷಾರು ಹುಷಾರು, ಅವಳು ಕೈ ಇಟ್ಕೊಂಡವಳೆ.
ದೂರ ಇಟ್ಕೋ ಪಿಂಕು.
ಅನಿ ಇನ್ನೊಂಚೂರು ಖಾರ ಬೇಕವ ನಿಂಗೆ? ಮೆಣಸು ಹಾಕಿದ್ದೀನಪ್ಪಿ, ಮೆಣಸು ಜಾಸ್ತಿ ಹಾಕಿದ್ದೀನಿ,
ಹೂಮ ಖಾರ ಇಲ್ಲ, ಅದೇನೋ ನಂಗೆ ಖಾರ ಅನಿಸ್ತಿಲ್ಲ.
ಮೆಣಸು ಹಾಕಿದ್ದೀನಿ ಜಾಸ್ತಿ, ಅದಕ್ಕೇನೆ. ತೀರಾ ಹುಚ್ಚು ಖಾರ ಆದರೂ ಚೆನ್ನಾಗಿರಲ್ಲ ಆಮೇಲೆ. ಹಾಂ, ವಿಚಿತ್ರವಾಗಿ ಕುತ್ಕೊಂಡು ಜಾಗ ಇಲ್ವಂತೆ.
ನೋಡಿ ನಮ್ದು ರೆಡಿ. ನಾನೇ ಟೇಸ್ಟ್ ನೋಡ್ತೀನಿ, ಅದು ಚೆನ್ನಾಗಿರಲ್ಲ.
ನೀನೇ ನೋಡ್ತೀವಿ, ನಾನು ನೋಡ್ತೀನಿ ಕೊಡು. ಹಂಗಾರೆ ಕರೆಕ್ಟ್ ಆಗಿಲ್ಲ ಅಂತ ನೀನೇ ಒಪ್ಕೊಂಡೆ ಅಲ್ವಾ?
ನಿಮಗೆ ಕರೆಕ್ಟಾಗಿದೆ, ತಗೊಳ್ಳಿ.
ಅದು ನನಗೆ ನಿನಗೆ ಅಂತಲ್ಲ.
ಇರ್ರಿ ಬಂದೆ,
ನಂದು ಫ್ರೈನೂ ರೆಡಿ ಆಯಿತಾ?
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ,
ಕಾಣಿಸ್ತೈತೆ ಕೊಡು.
ತಗೊಳ್ಳಿ.
ಒಂದು ನಿಮಿಷ ಬಂದೆ ನಾನು ಸ್ವಲ್ಪ ಕೆಲಸ.
ಇಷ್ಟೊಂದು ಬಿಸಿ ಐತಲ್ಲವ, ಚೆನ್ನಾಗಿದೆ. ಚೂರು ಅದ್ರಲ್ಲಿ ಉಪ್ಪು ಹಾಕ್ಬೇಕಿತ್ತು. ಅದು ಉಪ್ಪು ಕರೆಕ್ಟ್ ಹಾಕಿದ್ರೆ ಇದೇ ಸಾಕಾಗಿತ್ತು ನಿಂದು. ಕೊಡು ಸಾಕು. ತಿಂದ್ಬಿಟ್ಟು ಎಂಜಲ್ ಕೈಲಿ ಅದನ್ನೇ ಮುಡ್ತಾರ. ಆಗಿರೋದು ನಮ್ಮದು ಚೆನ್ನಾಗಿ ಮಾಡೋಳು
ಆಯ್ತು, ಅಲ್ಲಿ ತನಕ ಟೈಮ್ ಪಾಸ್ ಮಾಡಿ. ಪಿಂಕು ತಗೋ ಮೇಡಮ್, ಅದು ಪಾತ್ರೆನೇ ಚೆನ್ನಾಗಿದೆ ಕರೆಕ್ಟಾಗಿ.
ಹಾಂ, ಚಿಕನ್ ಫ್ರೈ ಹಂಗೆ ತಿಂದು ನೋಡ್ತಾವ. ಇವಳು ಒಬ್ಳಿಗೆ ಮಾಡಕ್ ಬರೋದು. ಹಾಂ, ತಗೊಳ್ಳೋ, ಒಂದು ತಿನ್ನೋ ಸಾಕು.
ಅಯ್ಯೋ, ಆ ಹುಡುಗಿಗೆ ಅನ್ನ ಕೊಡ್ತಿದ್ದೀರಾ.
ಅದು ತಿಂದ್ಬಿಟ್ಟು ಸಾರು ಕುಡಿ, ನನಗೆ ಗೊತ್ತಿಲ್ಲ. ನೋಡು, ಸಾಂಬಾರನ್ನ ಮತ್ತೆ ಬಿಸಿಗೆ ಇಟ್ಕೊಂಡಿದ್ದೀನಿ ನಾನು. 9:51ಕ್ಕೆ ಕರೆಕ್ಟಾಗಿ ಮಾಡಿದ್ದೀನಪ್ಪಿ.
ನಂದು ಅದು ಇನ್ನೊಂದು ಪ್ಲೇಟಿಗೆ ಹಾಕ್ತೀನಿ, ಇದಕ್ಕೆ ಹಾಕಲ್ಲ. ನಮ್ಮದು ಎರಡನೇ ಟ್ರಿಪ್ಪು ಬೇಯಿಸಾಗಿದೆ.
ಖಾರ ಖಾರವಾಗಿ ಚೆನ್ನಾಗಿದೆ. ಇಷ್ಟು ದಿನಕ್ಕೆ ಇವತ್ತೇ ಖಾರವಾಗಿ ಮಾಡಿರೋದು ನೀನು.
ನೀವು ಖಾರ ಕೇಳಿದ್ರಲ್ಲ ಜಾಸ್ತಿ ಅಂತ ಮಾಡಿರೋದು.
ಹ್ಞೂ,
ನಮ್ಮದು KFC ready.
ನಾವೀಗ ಪ್ರೆಸೆಂಟೇಷನ್ ಮಾಡ್ತೀವಿ ನೋಡಿ. ನಮ್ದು ರೆಡಿ, ತಗೊಳ್ಳಿ. ಸ್ಪೂನ್ ತಂದು ಅವಳು ಬೇಡವಾ?
ನಮ್ಮದು ರೆಡಿ.
ನಾನು ಮಾಡಿರೋದಕ್ಕೆ ಇವರು ಮಾಡಿರೋದು.
ಆಯಿತು, ನಂದು ರೆಡಿ. ನಂದು ಚಿಕನ್ ಸಾರು ಆಯಿತಾ, ಫ್ರೈ ಎರಡು ಐಟಮ್ ನಂದು. ಚಿಕನ್ ಸಾರು, ಫ್ರೈ, ವೈಟ್ ರೈಸನ್ನು ವಿತ್ತು ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು ಇಲ್ಲ ನೋಡಿ, ಕಾಣಿಸುತ್ತೇನೋ?
ಪಿಂಕ್ ಅವ್ರು ನಿಂಬೆಹಣ್ಣು ಇಟ್ಟಿಲ್ಲ. ನಮ್ಗಿಲ್ಲಿ ನಿಮ್ದು ಬೌಲ್ ಅಡ್ಡ ಆಗಿದೆ.
ಹಾಂ ಹಾಂ ಸರಿನಾ? ಅದು ನಾವು ಕಟ್ ಮಾಡಿರೋ ಈರುಳ್ಳಿ ಇದನ್ನ ತಂದ್ಬಿಟ್ಟು ನಾನೇ ಕಟ್ ಮಾಡಿದ್ದೀನಿ.
ನಾನು ಫಸ್ಟು ಪ್ರೆಸೆಂಟೇಷನ್ ಅಂದಿದ್ದು, ಆಮೇಲೆ ಇವ್ರು ಮಾಡಿರೋದು. ಕಾಪಿ ಮಾಡಬಾರ್ದು ಅಮ್ಮ, ನಿಮ್ದು ನೀವು ಮಾಡಿ, ನಂದು ಯಾಕೆ ಕಾಪಿ ಮಾಡ್ತೀರಾ?
ನೀನೇನು ಪ್ರೆಸೆಂಟೇಷನ್ ಕೊಡ್ತಿದ್ಯಾ?
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ನಾನು.
ಆಯಿತು, ನಮ್ಮದು ನೋಡಿ ಚೆನ್ನಾಗಿಲ್ವಾ?
ಹಾಂ
ನಮ್ಮ ಸೌತೆಕಾಯಿ, ಈರುಳ್ಳಿ, ಇನ್ನೇನನ್ನಿ ನಿಂಬೆಹಣ್ಣು.
ಹ್ಞೂ
ಅವಳದು ನೋಡಿ ಬರೀ ಜಸ್ಟು ಬರೀ KFC ಅಷ್ಟೇ.
ನಾನು ಬಂದಿದ್ದೆ ಅದು.
ನಾನು ಕಟ್ ಮಾಡಿರೋ ಅಂತ ಎಂಥದ್ದು ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು ಇಟ್ಬಿಟ್ಟು ಡೆಕೋರೇಷನ್ ಅಂತ ಕೊಟ್ಟವಳೆ. ಓಹೋ ಅಕ್ಕ, ಈಗ ಇವರೇ ಜಡ್ಜು.
ಇರು ಪಿಂಕು, ಇರಮ್ಮ, ನಾನು ಮಾಡ್ಕೋತೀನಿ.
ಆಯಿತು, ಮಾಡಿ ಮೇಡಮ್, ಮಾಡಿ ಮಾಡಿ.
ಪಾಪ ಇವರೇ ಪೇಷಂಟು, ಆದರೆ ಈಗ ಇವರೇ ಜಡ್ಜು. ಟೇಸ್ಟ್ ಮಾಡಿ ಮೇಡಮ್, ಟೇಸ್ಟ್ ಮಾಡು ಪಿಂಕು.
ಫಸ್ಟು ನಮ್ಮ ಅನುಷ ಮಾಡಿರೋ KFCನ ಟೇಸ್ಟ್ ಮಾಡ್ತೀನಿ.
ಇಲ್ಲ, ಅಮ್ಮನ್ ತಿನ್ನೆ ಫಸ್ಟು, ಬೇಡ ಕಣೆ ನಂದು, ಅಮ್ಮನ್ ತಿನ್ನು.
ಇಲ್ಲ ಇಲ್ಲ, ತಿನ್ನು ತಿನ್ನು ತಿನ್ನವ, ಅದು ಎತ್ಕೊಂಡವಳೆ, ತಿನ್ನಲಿ ತಿನ್ನಲಿ ತಿನ್ನಪ್ಪಿ.
ಹ್ಞೂ ಆಯಿತು, ತಿನ್ನು ತಿನ್ನು ತಿನ್ನು, ಆಯಿತು ಆಯಿತು ತಿನ್ನು.
ಫಸ್ಟ್ ಟೇಸ್ಟ್ ಮಾಡ್ತೀನಿ ನಾನು.
ಏ ಬಾಯಿ ಕಚ್ಚು ಕೋತಿ,
ಸುಮ್ಮನೆ ಯಾಕೆ ಬೈತಿ ಅವಳಿಗೆ ಕೋತಿ ಅಂತ?
ಅವಳು ಕೈನಲ್ಲಿ ಮುರ್ಕೋತವಳೆ. ಪ್ರಿಯ ಕರೆಕ್ಟಾಗಿ ಜಡ್ಜ್ಮೆಂಟ್ ಹೇಳು, ನನಗೂ ಬೇಜಾರಿಲ್ಲ, ಅಮ್ಮಂಗೂ ಬೇಜಾರಿಲ್ಲ, ಹಾನೆಸ್ಟ್ ಆಗಿರಲಿ ಅಷ್ಟೇ.
ಹಾಂ, ಅವಳಿಗೆ ಇಷ್ಟ KFCನೇ ಬಿಡು.
ಸೌತೆಕಾಯಿ ನೆಂಚ್ಕೊಳ್ಳಿ, ಈರುಳ್ಳಿ ಇದೆ, ಆಮೇಲೆ ನಿಂಬೆ ಹಣ್ಣು ಹಿಂಡ್ಕೊಳ್ಳಿ ಬೇಕು ಅಂದರೆ.
ನಿಂಬೆಹಣ್ಣು ಬೇಕಾದ್ರೆ ಹಿಂಡ್ಕೊಳ್ಳಿ.
ಅವಳು ಎಲ್ಲ ಪರ್ಫೆಕ್ಟಾಗಿ ಮಾಡಿದ್ದಾಳೆ.
ಹಾಂ,
ಉಪ್ಪು ಖಾರ ಎಲ್ಲ ಚೆನ್ನಾಗಿದೆ.
ಲಾಸ್ಟಲ್ಲಿ ಉಪ್ಪು ಖಾರ ಹಾಕೊಂಡಿರೋದು ಅದುವೇ, ಉಪ್ಪೇ ಹಾಕಿರ್ಲಿಲ್ಲ
ಒಟ್ನಲ್ಲಿ ಮಾಡದ್ನಾ?
ಈಗ ಮನು ಅವ್ರದ್ದು ನೋಡೋಣ.
ಮನು ಅವ್ರದ್ದು. ಹ್ಞೂ, ಉಪ್ಪು ಅಂದ್ಬಿಟ್ಟು ಕುಡಿಯಪ್ಪ, ಬಿಸಿ ಐತೆ.
ಅಯ್ಯೋ ಅಯ್ಯೋ, ಈ ಸಾಂಬಾರು ಕುಡಿಬೇಡ, ಅನ್ನಕ್ಕೆ ಹಾಕೊಂಡು ತಿನ್ನು.
ಇಲ್ಲ ಇಲ್ಲ, ಪರವಾಗಿಲ್ಲ, ಸಾಂಬಾರೇ ಕುಡೀಲಿ, ತೊಂದರೆ ಇಲ್ಲ. ಅನ್ನ ಇಟ್ಟಿರೋದಷ್ಟೇ, ಅದು ಅವಳಿಷ್ಟ.
ಅಮ್ಮಂದು ಖಾರ ಕಡಿಮೆ ಆಗಿದೆ.
ಅಯ್ಯೋ,
ನೋಡು ನೋಡು ಮತ್ತೆ
ನಾನು ಹೇಳ್ದೆ ಅಲ್ವಾ, ನಾನು ಹೇಳದ್ನೋ ಇಲ್ವೋ ಮೇಡಮ್?
ಖಾರ ಕಮ್ಮಿ ಅಂತಲ್ಲ.
ಇಲ್ಲಿ ನೋಡಿ, ನಾನು ಹೇಳದ್ನೋ ಇಲ್ವೋ?
ಏ ಮೋಸ್ಟ್ಲಿ ನಿನಗೆ ಜ್ವರದ ಬಾಯಿ ಅಲ್ವಾ, ಅದಕ್ಕೆ ಹಂಗೆ ಅನ್ಸೈತೆ ಅನ್ಸುತ್ತೆ.
ಖಾರ ಕಡಿಮೆ ಆಗಿದೆ.
ಮತ್ ನಂದೇನ್ ಕರೆಕ್ಟ್ ಇದೆ ಅಂತ ಅಂದ್ಲು.
ಆಯ್ತು ಆಯ್ತು ಆಯ್ತು, ಮಾಡು. ಹಾಂ, ಫ್ರೈ ಫ್ರೈ ತಿನ್ನು.
ಹ್ಞೂ, ಫ್ರೈ ಚೆನ್ನಾಗಿದೆ, ಆಗಲೇ ಟೇಸ್ಟ್ ಮಾಡಿದೆ.
ಫ್ರೈ ತಿನ್ನು, ಕೈನಲ್ಲೇ ತಿನ್ನು.
ಫ್ರೈ ತುಂಬ ಚೆನ್ನಾಗಿದೆ.
ಹಾಂ
ಆದರೆ ಇವಾಗ ತುಂಬ ಕಷ್ಟವಾಗಿರೋದು ಹೇಳ್ಬೇಕು ಅಂದರೆ
ಹಾಂ,
ಇರು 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 ಇರು,
ವಿನ್ನರ್ ಯಾರು ಅಂದರೆ,
ವಿನ್ನರ್ ಯಾರು ಅಂದರೆ ನಿಮ್ಮ ಅಕ್ಕನೇ ಬಿಡು.
ಆಫ್ ಮಾಡಿ, ಇನ್ನೊಂದ್ಸತಿ ಮಾಡಿ.
ಈಗ ವಿನ್ನರ್ ಯಾರು ಅನ್ನೋದೇ ನನಗೆ ಹೇಳೋದು ಸ್ವಲ್ಪ.
ಪಿಂಕು, ಇನ್ನೂ ಒಂದ್ಸಲ ಹೇಳ್ತಾ ಇದ್ದೀನಿ, ಹಾನೆಸ್ಟ್.
ಅವಳಿಗೆ KFCನೇ ಇಷ್ಟ ಕಣ ಬಿಡು, ನನಗೆ ಗೊತ್ತು.
ಅಲ್ಲಿ ನೋಡಲಿ ಹೆಂಗ್ ನೋಡ್ತಾರೆ.
ಅವಳು ಚಿಕನ್
ನೀವ್ ಯಾಕೆ ಹೇಳ್ತೀರಾ? ಸುಮ್ಮನಿರಿ, ಅವಳು ಹೇಳಿ.
ಅವಳಿಗೆ ಏನೋ ಖಾರ ಕಮ್ಮಿ ಅಲ್ಲ, ಅಷ್ಟು ಖಾರ ಕಾಣಿಸ್ತೈತೆ, ಖಾರ ಕಮ್ಮಿ ಅಂತ.
ಇಲ್ಲ ಅಮ್ಮ, ನಾನು ಖಾರ ಕಡಿಮೆ ಇದೆ.
ಖಾರ ಇಲ್ಲ, ಪ್ರಾನ್ಸ್ ಖಾರ ಇಲ್ಲ.
ಏ ಮತ್ತೆ 2 ಸ್ಪೂನ್ ಅಷ್ಟು ಹಾಕಿದ್ದೀನಿ ಖಾರದ ಪುಡಿ, ನಾನು ನೋಡಿಲ್ಲಿ ತಂದಿರೋದು.
ಆಯ್ತು ಬಿಡು, ಅವಳಿಗೆ ಏನು ಅನ್ಸಿದೆ ಅವಳು ಹೇಳೋಳೆ ಬಿಡಮ್ಮ ಅಷ್ಟೆ.
ಹಾಂ ಹಾಂ, ಅಷ್ಟೇ ಹೇಳವ ನೀನು ನನಗೆ. ಹಂಗಾರೆ ಅವಳ್ದು ಉಪ್ಪು ಕಮ್ಮಿ ಆಗಿತ್ತು ಹಂಗಾರೆ, ಮತ್ತೆ ಎಕ್ಸ್ಟ್ರಾ ನಾನೇ ಹಾಕ್ಸಿರೋದು ಉಪ್ಪನ್ನ.
ಅದು ನಿಮ್ಮ ತಪ್ಪು, ನೀವ್ ಯಾಕೆ ಹೇಳಿದ್ರಿ?
ವಿನ್ನರ್ ಯಾರಪ್ಪ ಅಂದರೆ
ಹಾಂ, KFC ಅನ್ನು.
ಹೇಳೆ. ಏನ್ ಸರಿಗಮಪ್ಪನಲ್ಲಿ ಬಿಲ್ಡಪ್ ಕೊಡ್ತಾರಲ್ಲ ಹಂಗ್ ಕೊಡ್ತಾವಳೆ.
ಯಾರಿರ್ಬೋದು?
KFCನೇ ಕಡೆ ಅಂತ ಹೇಳ ನಮಗೆ.
ಅನುಷನೇ ವಿನ್ನು.
ಹೇಳಿಲ್ವಾ ನೀ ಅವಳಿಗೆ KFC ಇಷ್ಟ, ಅದಕ್ಕೆ ಅನ್ನ ಸಾರು
ಅಮ್ಮ,
ನಾನೇ
ತಿನ್ನಲ್ಲ.
ಇಲ್ಲ ಇಲ್ಲ, ಇಲ್ಲಿ ಸಾರು ಉಪ್ಪಂತೀನಿ, ಖಾರ ಕಡಿಮೆ ಐತೆ, ಫುಲ್ ಕಡಿಮೆ
ವಿನ್ನರ್.
ಖಾರ ಒಂದು ಕಮ್ಮಿ ಆಗ್ಬಿಟ್ರೆ ಅದು ಒಂದು ಇದಾಗ್ಬಿಡುತ್ತಾ?
ಐತೆ.
ಈಗ KFCನ ಅವಳು ಟೇಸ್ಟ್ ಮಾಡೋಳೆ, ನಾನು ಟೇಸ್ಟ್ ಮಾಡಿದ್ದೀನಿ.
ಆದರೂ ನಂದು ಪರ್ಫೆಕ್ಟ್ ಆಗಿದೆ. ಉಪ್ಪು, ಖಾರ, ಟೇಸ್ಟ್ ಎಲ್ಲ ಚೆನ್ನಾಗಿ ಬಂದಿದೆ.
ನಾನೇ ಒಂಚೂರು ಖಾರ ಜಾಸ್ತಿ ಹಾಕ್ಕೊಂಡಿದ್ದೆ.
ಆದರೂ ಚೆನ್ನಾಗಿದೆ ನಂದು. ಈಗ ಅಮ್ಮಂದು ಟೇಸ್ಟ್ ಮಾಡ್ತೀನಿ.
ಚೆನ್ನಾಗಿದೆ.
ಅವಳು ಅನ್ನನೇ ತಿಂದಿಲ್ಲ, ಬರೀ ಸಾಂಬಾರಲ್ಲಿ ತಿಂದವಳೆ.
ಹ್ಞೂ ಹ್ಞೂ ಬರೀ ಸಾಂಬಾರೇ ಕುಡಿ ನೀನುವೆ.
ಬೇಡ, ಸಾಂಬಾರು ಮಾತ್ರ ತುಂಬ ಚೆನ್ನಾಗಿದೆ.
ಹ್ಞೂ ಅಲ್ವಾ?
ಇದು ಚಿಕನ್ ಫ್ರೈ.
ಹೇಳಪಿದ್ದೆ ಏನೋ ಅಂದೆ.
ಇನ್ನೊಂದು ನಿಮಿಷ ಕುದಿಸ್ಬೇಕಿತ್ತು.
ಹ್ಞೂ ನೀನೇ ಎರಡು ವಿಷಯ ಸಾಕು ಅಂದ್ಬಿಟ್ಟು ತೆಗ್ಸಿರೋದು. ಫ್ರೈ
ಫ್ರೈಯು ಸೂಪರ್ ಆಗಿದೆ.
ಚೆನ್ನಾಗಿ ಮಾಡ್ಕೊಂಡು ತಗೊಳಕ್ KFC.
ನಿಜ, ಎರಡು ತುಂಬ ಚೆನ್ನಾಗಿದೆ.
ನಮ್ಮನೇಲಿ ಎಲ್ಲರೂ ಹುಡುಗರೆಲ್ಲರೂ ಇಂಥವೇ ಇಷ್ಟಪಡೋದು. ನಾನು ನೀನು ಇಬ್ಬರೇ, ನಿಮ್ಮಪ್ಪ ಮೂರೇ ಜನ ನಾವು ಸಾಂಬಾರು ಇಷ್ಟಪಡೋದು ಅಲ್ವೇನೋ? ನೋಡಿ.
ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಆದಷ್ಟು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Thanks for watching.
Thank you.
Thank you.
ನಿಮಗೆ ನಾವು ಮಾಡಿರೋ ಈ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಆಮೇಲೆ ಲಾಸ್ಟಿಗೆ ಇನ್ನೊಂದು ನನ್ನ ಮಗಳು ಚಾನಲ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲೂ ಕೂಡ ನೀವು ಅವಳ ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ವಿ. Thank you.
Thanks.
ಹೇಳು.
ಇನ್ನೊಂದ್ಸಲ ಹೇಳಿ. Thank you.
Thank you madam. ತಮ್ಮ ಮಿಸ್ಟೇಕ್ ಹೇಳಿ
ನಾನು KFCಗೆ ಸಾಸ್ ಹಾಕೊಡೋದ್ರ ಬದಲು ಏನೋ ಕಬಾಬ್ಗೆ ಕೊಡ್ತಾರಲ್ಲ ಆ ಥರ ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು ಇಟ್ಕೊಂಡಿದ್ದೀನಿ.
ನೋಡಿ. ಹಿಂಗೆ ಹಿಂಗೆ ಜನ. ನಮ್ಮದು ಪ್ರೆಸೆಂಟೇಷನ್ ಹೆಂಗಿತ್ತು ಮೇಡಮ್?
ನಿಮ್ಮ ಪ್ರೆಸೆಂಟೇಷನ್ ಚೆನ್ನಾಗೇ ಇತ್ತು.
ನೀವು ನಿಜವಾಗ್ಲೂ ಜಡ್ಜ ಮೇಡಮ್?
ನೀನಾದ್ರೂ ಹೇಳ್ಬೇಕಲ್ಲ ಪಿಂಕು.
ಅಲ್ಲ, ನೀನೊಬ್ಳು ಜಡ್ಜ್ ಆಗಿ KFCಗೆ ಏನ್ ಕಾಂಬಿನೇಷನ್ ಅನ್ನೋದು ಗೊತ್ತಿಲ್ಲ ಅಂತ ಅಂದಿದ್ರೆ ನೀವೆಂತ ಜಡ್ಜ್ ನೀವು?
ಅದ್ ಯಾವ ಜ್ಞಾನದಲ್ಲಿ ಇಟ್ಟಿದ್ದೀನ ನಾನು?
ಯಾವ ಜ್ಞಾನದಲ್ಲಿ ಬೇಡ, ಅಟ್ಲೀಸ್ಟ್ ಜಡ್ಜ್ ಆಗಿರೋರು ಇದಕ್ಕೆ ಸಾಸ್ ಹಾಕೊಂಡು ತಿನ್ನೋದು, ಕೆಚಪ್ ಹಾಕೊಂಡು ತಿನ್ನೋದು ಅನ್ನೋದು ಸೆನ್ಸ್ ಇಲ್ದಿದ್ಮೇಲೆ ಹೆಂಗ್ ಜಡ್ಜ್ಮೆಂಟ್ ಕೊಟ್ರಿ ನೀವು? ನನ್ಗೆ ಅನ್ಯಾಯ ಆಗಿದೆ, ನಂಗೆ ನ್ಯಾಯ ಬೇಕು ಅನ್ನಿ.
ನನ್ನ ಟೇಸ್ಟ್ ನಂಗೆ ಚೆನ್ನಾಗಿತ್ತಲ್ಲ ಅಷ್ಟೇ.
ಟೇಸ್ಟ್ ಚೆನ್ನಾಗಿದೆ, ಟೇಸ್ಟ್ ನಾನು ಒಪ್ಕೋತೀನಿ, ಟೇಸ್ಟ್ ನಾನು ಒಪ್ಕೋತೀನಿ 100% ತುಂಬ ಚೆನ್ನಾಗಿದೆ ಟೇಸ್ಟ್.
ಅವಳು ಸಾಸೇ ತಿಂತಿರ್ಲಿಲ್ಲ ಬಿಡಿ.
ಆದರೆ ಪ್ರೆಸೆಂಟೇಷನು ಝೀರೋ. ಅದಕ್ಕೆ ಈರುಳ್ಳಿ ಸೌತೆಕಾಯಿ ಯಾರು ಕೊಡಲ್ಲ, ನಿಂಬೆಹಣ್ಣು ಕೊಡಲ್ಲ ಇದಕ್ಕೆ, ಅದು KFCಗೆ ಅವಳು ಕೊಟ್ಟಿದ್ದಾಳೆ ನೋಡಿ.
ಝೀರೋ ಏನಲ್ಲ,
ಈಗಲೂ ನಾನು ಅದೇ ತಿಂತಾ ಇರೋದು, ಈಗಲೂ ನೆನಪಿಸ್ಕೊಂಡಿಲ್ಲ ನೋಡಿ.
ನಾನೇ ಹೇಳಿದ್ದಾದ್ರೂ ಅದನ್ನ.
ಇಷ್ಟೇ ಇಷ್ಟೇ ಇಷ್ಟೇ.
ಈಗ ಆಗೋದೇನೋ ಆಗೋಗಿದೆ. ನೀವು ಆ ಲಾಸ್ಟ್ ವಿಡಿಯೋನಲ್ಲಿ ನೀವೇ ಗೆದ್ದಿದ್ದೀರಾ ಮೇಡಮ್.
ಇದು ಹಾಕ್ಬಿಡಕ್ಕಾಗಲ್ಲ, ಕಟ್ ಮಾಡಿ.
ದಡ್ಡಿ ಅಲ್ಲದೆ ಇಂಜಿನಿಯರಿಂಗಲ್ಲಿ 83% ತಗೋಬಿಟ್ಲಲ್ವಾ?
ಇರಬೇಕು. ಓದ್ತಾಳೆ, ಚೆನ್ನಾಗಿ ಓದ್ತಾಳೆ. ಅದೊಂಥರ ಬುಕ್ಕು ಹುಳ, ಏನೋ ಪುಸ್ತಕದ ಹುಳ.
ಮುಖ. ನಾವು ಓದೋದೇ ಎಕ್ಸಾಮ್ ಹಿಂದಿನ ದಿನ.
ಅಲ್ಲ, ಯಾರು ಅಷ್ಟೊಂದು 84 ಈಗ ಈ ಸರಿ?
83.8.
83 ಅನಿ, ಗ್ರೇಟ್ ಅನಿ.
ಅದು ಎಕ್ಸಾಮ್ ಹಿಂದಿನ ದಿನ ಓದೋದು, ಇಂಟರ್ನಲ್ಸ್ ಹಿಂದಿನ ದಿನ ಓದೋದು.
ಹೌದಾ?
ತಗೊಳ್ಳಿ ಹೇಳ್ತೀನಿ.
ಹೌದಾ, ನಿಜವಾಗ್ಲೂ? ಹಂಗಾರೆ ನೀನು ನಾರ್ಮಲಾಗಿ ಓದೋ ಶುರು ಮಾಡಿದ್ರೆ ನೀನು ಹೆಂಗೆ ಓದ್ತೀಯ ಹೇಳು?
ಓಕೆ.
ಹಿಂಗೆ ಹೆಂಗೆ ಮಾರ್ಕ್ಸ್ ತೆಗಿತೀಯ?
ಯೂನಿವರ್ಸಿಟಿ ರ್ಯಾಂಕ್ ಬರ್ತೀನಾಗ.
ಆಯ್ತು, ಆಲ್ the best. ಒಟ್ಟಿನಲ್ಲಿ KFC ಮಾತ್ರ ತುಂಬ ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಕೊಟ್ಟಿದ್ದಾಳೆ. ನಾನು ಹೇಳ್ದಂಗೆ ಚೆನ್ನಾಗಿ ಮಾಡಿದ್ದಾಳೆ.
ಬಾಯ್ ಬಾಯ್.
ಅವಳು ಗೆದ್ರೆ ನಾನು ಗೆದ್ರೆ, ಅವಳು ಗೆದ್ದಿರೋದು ನನಗೂ ಖುಷಿನೇ.
ಅಯ್ಯೋ,
ಪಾಪ ಎರಡರಲ್ಲಿ ಸೋತಾಗಿತ್ತು.
ಹ್ಞೂ.
ಎರಡರಲ್ಲ, ಹ್ಞೂ, ಎರಡರಲ್ಲಿ.
ಎರಡರಲ್ಲಿ ಸೋತಾಗಿತ್ತು.
Say bye bye.
Bye bye.
Bye bye.